ನಮಸ್ಕಾರ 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 ಕೊಡಗು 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 ಕೊಡಗು. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವು K S R T C bus ಬರ್ತಾ ಇದೆ ನೋಡ್ತಾ ಇರ್ಬೋದು. ಅದ್ರ ಅಪೋಸಿಟ್ಟಲ್ಲಿ ಈಗ ನೋಡ್ಬೋದು ನಿಮಗೆ J L Acharya J L Acharya J L Acharya. ಅದರ ಅಪೋಸಿಟ್ಟಲ್ಲಿ ಸ್ನೇಹಿತರೆ ನಮಗೆ ನೀವು ನೋಡ್ಬೋದು. ಈಗ ಈ ಕಡೆ ಹೋದರೆ ಮಡಿಕೇರಿಗೆ ಸೀದಾ ಮಡಿಕೇರಿ. ಈ ಕಡೆ ಪಕ್ಕದಲ್ಲೇ ನೋಡಿ Honda, Kaveri Honda, Kaveri Honda, Kaveri Honda, Honda service ನೋಡ್ತಾ ಇರ್ಬೋದು ಸ್ನೇಹಿತರೆ. ನಾವು ಇವತ್ತು ಕೊಡಗಿನಲ್ಲಿರುವ ಹೋಂಡಾ ಶೋರೂಮ್ಗೆ ಒಂದು ಎಂಟ್ರಿ ಕೊಡೋಣ ಅಂತ ಸ್ನೇಹಿತರೆ. ಅಲ್ಲಿ ಯಾವುದೋ ಒಂದು ಹೊಸ ಗಾಡಿ ಬಂದಿದೆಯಂತೆ, ಹೊಸ ಆ್ಯಕ್ಟಿವಾ. ಆ್ಯಕ್ಟಿವಾ ಅಂದರೆ ಸ್ಮಾರ್ಟ್ ವೆಹಿಕಲ್ ಸ್ನೇಹಿತರೆ. ಆ ವೆಹಿಕಲ್ ಬಗ್ಗೆ ಒಂದು ರಿವ್ಯೂ ಕೊಡೋಣ ಅಂತ ಈ ಶೋರೂಮ್ ಬಂದಿದ್ದೀನಿ. ಇಲ್ಲಿದು ಮ್ಯಾನೇಜರ್ ಮತ್ತು ಓನರ್ ಸಪೋರ್ಟಿಂದ ನನಗೆ ಒಂದು ವಿಡಿಯೋ ಸಿಕ್ಕಿದೆ. ಇದೇ ಬೈಕ್ ಅದು ನೋಡಿ. ಕುಶಾಲ್ ನಗರ್, ಕುಶಾಲ್ ನಗರ್, ಕುಶಾಲ್ ನಗರ್.
ಅಂತ ಯೂಟ್ಯೂಬರ್
ಹಾಂ ಸರ್, ಬನ್ನಿ.
ಸರ್. ಇತ್ತೀಚೆಗೆ ಇತ್ತೀಚೆಗೆ ಏನಂದ್ರೆ ಸರ್, ಒಂದು ಹೊಸ ಗಾಡಿ ಬಂದಿದೆ ಅಂತ ಕೇಳ್ಪಟ್ಟೆ ಹೋಂಡಾದಲ್ಲಿ. ಹೋಂಡಾ ಅಂದರೆ ಒಂದು ಬ್ರ್ಯಾಂಡ್, ಎಲ್ಲ ಜಾಸ್ತಿ ಲೈಕ್ ಮಾಡೋದು ಹೋಂಡಾ. ಹೀರೋ ಹೋಂಡಾ ಇತ್ತು ಮೊದಲು, ಈಗ ಹೋಂಡಾ ಬೇರೆ ಹೀರೋ ಬೇರೆ ಆಗಿದೆ. ಅಲ್ಲಿ ಹೋಂಡಾದಲ್ಲಿ ಏನಾದರೂ ಕೀ ಇಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು ಸರ್. ಕೀ ಇಲ್ಲ, ಏನದು ಒಂದು ಅದ್ಭುತ ಏನೋ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಸರ್. ಯಾವ ಗಾಡಿ ಅಂತ ತೋರಿಸ್ಬಿಟ್ರೆ ನಾನು ಧನ್ಯನಾಗ್ಬಿಡ್ತೀನಿ.
ನಮ್ಮಲ್ಲಿ ಹೇಗಿತ್ತು ಅಂತಂದರೆ ಮೊದಲು ಆ್ಯಕ್ಟಿವಾ ಬರ್ತಿತ್ತು. ನೆಕ್ಸ್ಟ್ ನೆಕ್ಸ್ಟ್ ಆ್ಯಕ್ಟಿವಲ್ಲಿ ಎಚ್ ಟಿ ಅಂತ ಬಂತು.
ಹಾಂ
ನೆಕ್ಸ್ಟ್ ಆ್ಯಕ್ಟಿವಾ ತ್ರೀ ಜಿ ಬಂತು, ಫೋರ್ ಜಿ, ಫೈವ್ ಜಿ ಆಯಿತು, ಸಿಕ್ಸ್ ಜಿ ಆಯಿತು. Next version Activa O B two ಅಂತ ಬರ್ತಿದೆ ನೋಡಿ. ಏನು O B two O B two ಏನಿದೆ ಇದು Activa six G next version, upgrade version ಅಂತ ಹೇಳ್ತಾರೆ.
ಹಾಂ
ಏನು ಬಿ ಎಸ್ ಸಿಕ್ಸ್ ಇಂಜಿನ್ ಅಂತ ಹೇಳ್ತಾರೆ. ಏನು ನಿಮಗೆ ಕಾರ್ಬೊರೇಟರ್ ಎಲ್ಲ ಬರಲ್ಲ, ಫ್ಯೂಯಲ್ ಇಂಜೆಕ್ಷನ್ ಬರ್ತಾ ಇದೆ.
ಹಾಂ ಹಾಂ ಹಾಂ
ಈಗಿನ ಏನಾಗಿದೆ, O B two O B two ಅಲ್ಲಿ ಕೂಡ ನೆಕ್ಸ್ಟ್ ಒಂದು ವರ್ಷನ್ ಬಂದಿದೆ. ಕಸ್ಟಮರ್ಸ್ ಎಲ್ಲರೂ ಕೂಡ ಏನೋ ಚೇಂಜಸ್ ಬೇಕು ಚೇಂಜಸ್ ಬೇಕು ಅಂತ ಹೇಳೋ ಕಾರಣ ಇದರಲ್ಲಿ ಕೂಡ ನೆಕ್ಸ್ಟ್ ವರ್ಷನ್ ಮಾಡಿದ್ರೆ upgrade version Activa S smart ಅಂತ ಮಾಡ್ತಾರೆ. ಅದರಲ್ಲೂ Activa one ten S smart ಅಂತ ಬರುತ್ತೆ, Activa one twenty five S smart ಅಂತ ಬರುತ್ತೆ. ಇದು ನಮ್ಮಲ್ಲಿರುವಂತಹ ಮುಖ್ಯರೊಂದಿಗೆ ಈಗ ಏನು ಎಲ್ಲ ಕಸ್ಟಮರ್ಗಳನ್ನು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಒಂದು ಆಕ್ಟಿವಾದಲ್ಲಿ ಏನೊಂದು ಚೇಂಜಸ್ ಆಗಬೇಕು. ಸೊ ಆಕ್ಟಿವಾ ಬರ್ತಿದೆ. ಆಕ್ಟಿವ್ ಅಂದರೆ ಮೊದಲಿಂದ ಆಕ್ಟಿವ್ ಓನ್ ಆಕ್ಟಿವ್ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಅದರಲ್ಲೂ ಒಂದು ಚೇಂಜಸ್ ಮಾಡಲಿಕ್ಕೋಸ್ಕರ ಏನು ನಮ್ಮ H M S I Honda motor cycle scooters ಇದೆ, ಇದನ್ನ ಅಪ್ಗ್ರೇಡ್ ಮಾಡಿ ಇದನ್ನ ನಾವು ಆಕ್ಟಿವಾ ಎಕ್ಸ್ ಸ್ಮಾರ್ಟ್ ಅಂತ ಹೇಳ್ತೇವೆ. ಟೂ ಟೈಪ್ಸ್ ಇದೆ. ಪ್ರತಿಯೊಂದು ವೆಹಿಕಲ್ ಆಕ್ಟಿವಾ ಆಕ್ಟಿವಾದಲ್ಲೂ ಒನ್ ಟೆನ್ನಲ್ಲೂ ಕೂಡ ಎಕ್ಸ್ ಸ್ಮಾರ್ಟ್ ಬರುತ್ತೆ, ಆಕ್ಟಿವ್ ಒನ್ ಟ್ವೆಂಟಿ ಫೈವ್ ಕೂಡ ಎಕ್ಸ್ ಸ್ಮಾರ್ಟ್ ಬರುತ್ತೆ.
ಸರ್, ಇದು ಕೀ ಇಲ್ಲ ಅಂತ ಹೇಳಿದ್ರಲ್ಲ ಸರ್,
ಹೌದು,
ಸ್ವಲ್ಪ ಹೇಳ್ಬೋದು ಸರ್ ಇದ್ರ ಬಗ್ಗೆ ನಮಗೆ?
ಇಲ್ಲಿ ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮೊದಲೆಲ್ಲ ಕೀ ಬರ್ತದೆ ಎಲ್ಲ. ಈಗ ನಾರ್ಮಲಿ ಆಕ್ಟಿವಾ ಒನ್ ಟೆನ್ ಇಂದ ಎಲ್ಲದರಲ್ಲೂ ಕೀ ಬರುತ್ತೆ.
ಹಾಂ ಹಾಂ
ಸೊ ಈಗೇನು ಕಂಪ್ನಿ ಮಾಡಿದೆ, ಕೀ ಬದಲು same as it is key ಥರನೇ ಈ ಸ್ವಿಚಸ್ ಕೊಟ್ಟಿದ್ದಾರೆ ಕೀ ಬದಲು. ಬಟ್ ನೆಕ್ಸ್ಟ್ ಏನಿದೆ ಅಂತ ಹೇಳಿದ್ರೆ, ಕೀ ಬದಲು ಸ್ವಿಚಸ್ ಕೊಟ್ಟಿದ್ದಾರೆ.
ಹಾಂ
ಏನು ವೆಹಿಕಲ್ ಸೆನ್ಸರ್ ಆನ್ ಆನ್ ಮಾಡ್ಲಿಕ್ಕೋಸ್ಕರ ಸ್ಮಾರ್ಟ್ ಸ್ವಿಚ್, ಸ್ಮಾರ್ಟ್ ಕೀ ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಸ್ಮಾರ್ಟ್ ಕೀ ಅಂತ ಹೇಳ್ತೇವೆ ನಾವು,
ಹಾಂ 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 ಸ್ಮಾರ್ಟ್ ಕೀ.
ಸ್ಮಾರ್ಟ್ ಕೀ ಅಂತ ಹೇಳ್ತೇವೆ.
ಹಾಂ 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 ಸರ್, ಇದು ಯಾವ ಥರ ಆಪ್ರೇಟ್ ಮಾಡೋದು ಅಂತ ಸ್ವಲ್ಪ ಹೇಳ್ತೀರಾ?
ಓಕೆ, ಈಗ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಾವು ಇದೊಂದು ಬನ್ನಿ, ಈಗ ನಾವು ಒಂದು ಈ ಸ್ಮಾರ್ಟ್ ನಾವು ಒಂದು ವೆಹಿಕಲ್ಸ್ ಪರ್ಚೇಸ್ ಮಾಡಿರ್ತೇವೆ.
ಹಾಂ
ಒಂದು ಕಡೆ ಒಂದು ಪಾರ್ಕಿಂಗ್ ಮಾಡಿದ್ರೆ ತುಂಬ ವೆಹಿಕಲ್ಸ್ ನಿಂತಿರುತ್ತೆ ಅನ್ಕೊಳ್ಳಿ. ಈಗ ಆಕ್ಟಿವಾ ಇದು ಗ್ರೇ ಕಲರ್ ಒನ್ ಟ್ವೆಂಟಿ, ಇದೇ ಟೈಪ್ ಒಂದು ಹತ್ತು ವೆಹಿಕಲ್ಸ್ ಇರ್ತದೆ. ಸೊ ನಾವು ಬರ್ತೇವೆ, ನಮಗೆ ವೆಹಿಕಲ್ಸ್ ನಮ್ದು ಗೊತ್ತಿರಲ್ಲ ಅದು ಎಲ್ಲಿಂದ. ಆ ರೀಸನ್ಗೋಸ್ಕರ ಏನು ಸ್ಮಾರ್ಟ್ ಸ್ವಿಚ್ ಕೊಟ್ಟಿದ್ದಾರೆ, ಇದರಲ್ಲಿ ಎರಡು ಟೈಪ್ ಸ್ವಿಚ್ ಕೊಟ್ಟಿದ್ದಾರೆ ನೋಡಿ.
ಹಾಂ ಹಾಂ
ಒಂದು ಸ್ವಿಚ್ ಏನಂದ್ರೆ ನಮ್ಮ ವೆಹಿಕಲ್ ಎಲ್ಲಿ ನಿಂತಿದೆ ಅಂದ್ರೆ ಬೈಕ್ ಪಾರ್ಕಿಂಗ್ ಎಲ್ಲಿ ನಿಂತಿದೆ ಅದಕ್ಕೋಸ್ಕರ ಈ ಸ್ವಿಚ್ ಕೊಟ್ಟಿದ್ದಾರೆ. ಏನು ನಾವು ಈ ಸ್ವಿಚ್ ಅನ್ನು ಪ್ರೆಸ್ ಮಾಡ್ತೀವಿ, ಸೊ ಆದಾಗ ವೆಹಿಕಲ್ದು ಪಾರ್ಕಿಂಗ್ ಲೈಟ್ ಆನ್ ಆಗುತ್ತೆ ನೋಡಿ.
ಯಾವ್ದು ಸರ್ ಇಲ್ಲಿ?
ಈ ಪಾರ್ಕಿಂಗ್ ಲೈಟ್, ಸೊ ಈ parking light, ಹೌದು,
first switch on ಮಾಡಿದಾಗ ಇದು ಈ ಲೈಟ್ ಆನ್ ಆಗುತ್ತೆ.
ಈ ಲೈಟ್ ಆನ್ ಆಗುತ್ತೆ. ಸೊ ಆವಾಗ ನಾವು ನಮ್ಮ ಗಾಡಿ ಎಲ್ಲಿದೆ, ಒಂದು ಹತ್ತು ಗಾಡಿ ಇದ್ದಾಗ ಏನಾಗುತ್ತೆ, ನಮ್ಮ ವೆಹಿಕಲ್ಸ್ ಎಲ್ಲಿದೆ ಹುಡುಕಬೇಕು ಎಲ್ಲಿದೆ ಅಂತ ರೀಸನ್ಗೋಸ್ಕರ ಎಲ್ಲಿಂದಾದ್ರೂ ಕೂಡ ನಾವು ಒಂದು ಒಂದು ಫಿಫ್ಟಿ ಮೀಟರ್ ಅಷ್ಟಿಂದ ನಾವು ಪ್ರೆಸ್ ಮಾಡಿದಾಗ ಪಾರ್ಕಿಂಗ್ ಆಗುತ್ತೆ.
ನಮ್ಮ ಗಾಡಿ ಎಲ್ಲಿದೆ ಅಂತ ಆಗ ನಮಗೆ ಗೊತ್ತಾಗುತ್ತೆ.
ಸೊ ನೆಕ್ಸ್ಟ್ ನಾವು ವೆಹಿಕಲ್ಸ್ ಅಂತ ಬರ್ತೀವಿ. ವೆಹಿಕಲ್ಸ್ ನಾವು ಆನ್ ಮಾಡಬೇಕು ಅಂತ ಕೀ ಕೀ ಬದಲು ಸ್ಮಾರ್ಟ್. ಸೊ ಈ ಸೆಕೆಂಡ್ ಬಟನ್,
ಸರ್ ಮಿಸ್ ಮಾಡಬೇಡಿ ಸರ್. ಈ ಕೀ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸೊ ಇದೊಂದು ಸ್ವಿಚ್ ನಮಗೆ ಪಾರ್ಕಿಂಗ್ ಏನು ವೆಹಿಕಲ್ ಎಲ್ಲಿದೆ ಅಂತ ತಿಳಿಸಿಕೋದು ಈ ಬಟನ್ಸ್ ಬರುತ್ತೆ. ಸೊ ಸೆಕೆಂಡ್ ಸ್ವಿಚ್ ಏನಿದೆ, ಇದನ್ನು ನಾವೇನು ಮಾಡ್ತೀವಿ ಅಂದ್ರೆ ನೋಡಿ, ಈ ಸ್ವಿಚ್ ರೆಡ್ಡಿಂದ ಗ್ರೀನ್ ಬಂದಾಗ ವೆಹಿಕಲ್ದು ಸೆನ್ಸರ್ ಆನ್ ಆಗಿರುತ್ತೆ.
ಹಾಂ ಹಾಂ ಹಾಂ
ಏನು ಬ್ಯಾಟ್ರಿ ಸೆನ್ಸರ್ ಏನಿದೆ ಅದು ವೆಹಿಕಲ್ ಸೆನ್ಸರ್ ಆನ್ ಆಗುತ್ತೆ.
ಹಾಂ
ನೆಕ್ಸ್ಟ್ ಏನು ಮಾಡ್ತೀವಿ ಅಂದ್ರೆ ನೋಡಿ, ಜಸ್ಟ್ ಈ ಬಟನ್ಸ್ ಏನಿದೆ ಜಸ್ಟ್ ಪ್ರೆಸ್ ಮಾಡಿ ಆನ್ ಮಾಡಿದಾಗ ಇಗ್ನಿಷನ್ ಆನ್ ಆಗುತ್ತೆ.
ಹಾಂ ಹಾಂ ಓ, ಇದು ಒಂಥರ ಈ ಗ್ಯಾಸ್ ಇದನ್ನ ಆನ್ ಮಾಡ್ದಂಗೆ ಸರ್, ಪ್ರೆಸ್ ಮಾಡಿ ಆನ್ ಮಾಡ್ದಂಗೆ, ಗ್ಯಾಸ್ ಹೆಂಗೆ ಆನ್ ಮಾಡ್ತೀರಾ ಆ ಥರ.
ಆ್ಯಕ್ಚುಲಿ ಏನು ಅದೇ ಜಸ್ಟ್ ಪ್ರೆಸ್ ಮಾಡಿ ಆನ್ ಆನ್ ಮಾಡಬೇಕು.
ಹಾಂ
ಆನ್ ಮಾಡ್ಕೊಂಡಿದ್ಮೇಲೆ ನೋಡಿ, ಸೇಮ್ ಆ್ಯಸ್ it is ಏನಾಗುತ್ತೆ ಅಂದರೆ ಬ್ರೇಕ್ ಹಿಡ್ಕೊಂಡು ಇದರಲ್ಲೂ ಕೂಡ one twenty five top end ಒಂದು ಆಪ್ಷನ್ ಬರುತ್ತೆ, ಆಟೋಮೆಟಿಕ್ ಸ್ವಿಚ್ ಅಂತ ಹೇಳ್ತಾರೆ ನೋಡಿ, ಎ ಸಿಂಬಲ್ ಇದೆಯಲ್ಲ.
ಹಾಂ ಹಾಂ
ಸೊ ನಮಗೆ ವೆಹಿಕಲ್ ಇಂಜಿನ್ ಆನ್ ಕೂಡ ಇದೆ, ಸೆಲ್ಫ್ ಕೂಡ ಇದೆ.
ಹಾಂ ಓ, ಏನು ಸರ್ ಇದು? ಸರ್ ಜೂಮ್ ಮಾಡಿ ಸರ್, ಹತ್ರ ಜೂಮ್ ಮಾಡಿ ಸರ್. ಇದು ಸರ್ ಆಫ್ ಮಾಡಿ, ಆಫ್ ಮಾಡಿ, ಇದನ್ನ ಆಫ್ ಮಾಡಿ, ಆಫ್ ಮಾಡಿ, ಕೀ ಆಫ್ ಮಾಡಿ. ಹಂಗೆ ಸರ್ ಇನ್ನೊಂದು ಸತಿ ಈಗ ಸರ್ ನಾನು ಮಾಡ್ತೀನಿ. ಈಗ ಈಗ ಆನ್, ಈಗ ಪ್ರೆಸ್ ಮಾಡಿ, ಈಗ ಆನ್ ಆಯಿತು.
ಆನ್ ಆನ್ ಮಾಡಿ ಬ್ರೇಕ್ ಇಟ್ಕೊಳ್ಬೇಕು, ಇಂಜಿನ್ ಅದರಲ್ಲೇ ಆನ್ ಮಾಡಿಕೊಂಡು
ಬ್ರೇಕ್ ಹಿಡ್ಕೋಬೇಕಲ್ವಾ? ಬ್ರೇಕ್ ಇದನ್ನ ಆನ್ ಮಾಡ್ಕೊ. ಇದೇನು ಸರ್ ಇದು?
ಆನ್ ಮಾಡ್ಕೋಬೇಕು, ಕೆಳಗೆ ಸ್ವಿಚ್ ಆನ್ ಮಾಡಬೇಕು, ಆನು ಅದೇ ಸೆಲ್ಫ್.
ಆನ್ ಮಾಡಿ, ಇದು ಸೆಲ್ಫ್, ಇದು ಇದೇ ಸೆಲ್ಫ್ ಆನ್ ಮಾಡಿಬಿಟ್ಟು.
ಹೌದು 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 ವೆಹಿಕಲ್ಸ್ ಆನ್ ಆಯ್ತು ನೋಡಿ.
ಓ, ಏನೇನು ಸಿಸ್ಟಮ್ ಸರ್? ಸರ್ ಇದ್ರ ಡಿಜಿಟಲಲ್ಲಿ ಏನೇನಿದೆ ಸರ್ ಸ್ವಲ್ಪ ಹೇಳ್ಬೋದಾ ಸರ್?
ನೋಡಿ ಇದರಲ್ಲಿ ನಿಮಗೆ ನಿಮಗೆ ಒಂದು ಟೈಮಿಂಗ್ಸ್ ಬರುತ್ತೆ
ಇದು ಆಫ್ ಮಾಡೋದು ಹೆಂಗೆ ಪುನಃ ಈಗ ಹೇಳಿ.
ಸರ್. ನೆಕ್ಸ್ಟ್ ಇದರಿಂದ ನಾವೊಂದು ಈ ಬಟನ್ ಅನ್ನು ಆಫ್ ಮಾಡಿಕೊಂಡು ಇದರಿಂದ ಒಂದು ಸ್ಟೆಪ್ ಆಫ್ ಮಾಡಿದ್ರೆ ವೆಹಿಕಲ್ಸ್ ಆಫ್ ಆಗುತ್ತೆ.
ಹಾಂ ಈ ಬಟನ್ ಆಫ್ ಮಾಡಿಬಿಟ್ಟು ಇದನ್ನ ಆಫ್ ಮಾಡಬೇಕು.
ಹೌದು. ಇನ್ನೊಂದು ನಿಮಗೆ ಈ ಬಟನ್ ಏನಕ್ಕೆ ಕೊಡ್ತಾರೆ ಅಂದರೆ, ಈಗ ನಾವು ವೆಹಿಕಲ್ ನೋಡಿ, ಈಗ ಒಂದು ಎಲ್ಲ ಒಂದು ಸಿಟಿ ಪರ್ಪಸಲ್ಲಿ ಹೋಗ್ತಾ ಇರ್ತೇವೆ.
ಹ್ಞೂ
ಒಂದು ಸಿಟಿಲಿ ಒಂದೀಗ ಒಂದು ಟ್ರಾಫಿಕ್ ಸಿಗ್ನಲ್ ಬರುತ್ತೆ.
ಹಾಂ
ಟ್ರಾಫಿಕ್ ಸಿಗ್ನಲ್ ಹತ್ರ ನಾವು ವೆಹಿಕಲ್ಸಿಗೆ ನಿಲ್ಲಿಸಿದಾಗ ಈ ಆಟೋಮೆಟಿಕ್ ಸ್ವಿಚ್ ಆನ್ ಆಗಿದ್ರೆ ಟೆನ್ ಸೆಕೆಂಡ್ಗೆ ವೆಹಿಕಲ್ಸ್ ಆಫ್ ಆಗ್ಬಿಡುತ್ತೆ.
ಹಾಂ ಹಾಂ
ಅದು ಸೆನ್ಸರ್ ಮೇಲೆ ಪಾರ್ಕಿಂಗಲ್ಲಿ ಮಾತ್ರ, ಟ್ರಾಫಿಕ್ ಆಗಿರಬೇಕು.
ಹಾಂ ಹಾಂ
ಸೊ ನೆಕ್ಸ್ಟ್ ನಾವು ಬರೀ ಬ್ರೇಕ್ ಇಟ್ಕೊಂಡು ಎಕ್ಸಲೇಟರ್ ಕೊಟ್ಟರೆ ಸ್ಟಾರ್ಟ್ ಆಗ್ಬಿಡುತ್ತೆ. ನಾವು ಏನು ಮಾಡೋದು? ಅದು ಈ ಟಾಪ್ ಎಂಡ್ ಆಪ್ಷನ್ ಮಾತ್ರ ಬರುತ್ತೆ ಹೋಂಡಾ ಆಕ್ಟಿವಾದಲ್ಲಿ.
ಹಾಂ
ಅದು ಟಾಪ್ ಎಂಡಲ್ಲಿ ಮಾತ್ರ ಬರುತ್ತೆ. ನಮ್ಮಲ್ಲಿ Honda Activa one twenty five, B one twenty five ಅಲ್ಲಿ ಮಾತ್ರ ಈ ಆಪ್ಷನ್ ಬರುತ್ತೆ, ಆಟೋಮೆಟಿಕ್ ಸ್ವಿಚ್ ಅಂತ ಬರುತ್ತೆ. ಈ ಆನ್ ಮಾಡಿಟ್ಟಿದ್ರೆ ಮಾತ್ರ.
ಗೊತ್ತಾಯ್ತು.
ಇಲ್ಲ ನೀವು ಆಫ್ ಮಾಡಿದ್ರೆ ಯಾವುದೇ ನಿಮ್ಮ ಟ್ರಾಫಿಕಲ್ಲಿ ಕೂಡ ವೆಹಿಕಲ್ಸ್ ಆಫ್ ಆಗಲ್ಲ.
ಹಾಂ. ಓ ಸರ್, ಆಫ್ ಆಯ್ತಲ್ಲ ಈಗ ಗಾಡಿನ ಆಫ್ ಆಯ್ತಲ್ಲ.
ಈ ಆನ್ ಮಾಡಿ ಇಟ್ಕೊಂಡಿದ್ದು ಒಂದು ಟೆನ್ ಸೆಕೆಂಡ್ಗೆ ಟ್ರಾಫಿಕ್ ಜಾಮ್ ಆದರೆ ವೆಹಿಕಲ್ ಆಫ್ ಆಗ್ಬಿಡುತ್ತೆ. ಅದು ನಮ್ಮಲ್ಲಿರೋ ಬೆಸ್ಟ್ ಫೀಚರಿಂದ ಹೋಂಡಾ ಆಕ್ಟಿವ್ ಅಂತ ಆ್ಯಕ್ಚುಲಿ ಕಲ್ತ್ಕೊಳ್ಳಿ ತುಂಬ ಈಸಿ ಇದೆ.
ಓ ಸರ್, ಇದು ಕಲಿಬೇಕಾದ್ರೆ ಸುಮಾರು ಬೇಕಾ ಅಂತ ನಮಗೆ.
ಒಂದ್ಸಲ ಅರ್ಥ ಮಾಡ್ಕೊಂಡ್ರೆ ಕಲ್ತ್ಕೊಬಿಡ್ಬೋದು ಅಂತ. ಏನು ವೆಹಿಕಲ್ಸ್ ಆಟೋಮೊಬೈಲ್ ಬರುತ್ತೆ, ಪ್ರತಿಯೊಂದು ವೆಹಿಕಲ್ಸ್ಗಳನ್ನ ನಾವು ಎಕ್ಸ್ಪ್ಲೇನ್ ಮಾಡ್ತೇವೆ.
ಹಾಂ
ಆ ವೆಹಿಕಲ್ಸ್ ಡೀಟೇಲ್ಸ್ ಕರೆಕ್ಟಾಗಿ ಗೊತ್ತಾಗ್ಬಿಟ್ರೆ ಏನು ಪ್ರಾಬ್ಲಮ್ ಬರಲ್ಲ. ನೆಕ್ಸ್ಟ್ ನೋಡಿ, ಸೇಮ್ ಇದರಿಂದ ನೋಡಿ ಇಲ್ಲೇನು ಬರುತ್ತೆ, ಟೈಮಿಂಗ್ಸ್ ಬರುತ್ತೆ, ಫ್ಯೂಯಲ್ ಬರುತ್ತೆ, ಎಷ್ಟು ಕಿಲೋಮೀಟರ್ ರನ್ ಆಗುತ್ತೆ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಇನ್ನೊಂದು ಎಷ್ಟು ಕಿಲೋಮೀಟರ್ ರನ್ ಆಗ್ಬೋದು ಫ್ಯೂಯಲ್ ಅಂತ ಸಹ ಬರುತ್ತೆ. ಆ ಸಿಸ್ಟಮ್ ಕೂಡ ನಾವು ಮಾಡ್ಬೋದು.
ಹಾಂ
ಒನ್ ಟ್ವೆಂಟಿ ಫೈವ್ ಆಕ್ಟಿವ್ ಅನ್ನೋದ್ರಲ್ಲಿ ಬರುತ್ತೆ.
ಹಾಂ ಹಾಂ
ನೆಕ್ಸ್ಟ್ ಇದೇ ಸ್ವಿಚ್ಚನ್ನು ನೋಡಿ, ಈಗ ನಾನು ಇಲ್ಲಿ ಆಫ್ ಮಾಡಿದೆ.
ಹಾಂ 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 ಫ್ಯೂ ಫ್ಯೂಯಲ್ ಮತ್ತು ಸೀಟು.
ಇದಕ್ಕಿಂತ ಒಂದು ಸ್ಟೆಪ್ ಈಚೆ ಬಂದಾಗ ಇಲ್ಲಿ ಎರಡು ಆಪ್ಷನ್ ಇದೆ ನೋಡಿ, ಫ್ಯೂಯಲ್ ಮತ್ತು ಸೀಟ್ ಅಂತ. ಓಕೆ ನೋಡಿ, ಈ ಫ್ಯೂಯಲ್ ಬಟನ್ಸ್ ಪ್ರೆಸ್ ಮಾಡಿದಾಗ back side fuel cap open ಆಗುತ್ತೆ ನೋಡಿ.
ಹಾಂ
ಫ್ಯೂಯಲ್ ಇಲ್ಲಿ ಓಪನ್, ಫ್ಯೂಯಲ್ ಇಲ್ಲ ಹಾಕೋದು ನೋಡಿ. ಏನಕ್ಕೆಂದರೆ ಕಸ್ಟಮರ್ಸ್ಗಳು ಇಳಿಬೇಕು ಅಂತಿಲ್ಲ, ಏನು ಪೆಟ್ರೋಲ್ ಬಂಕ್ ಫ್ಯೂಯಲ್ ಬಂಕ್ ಹೋಗ್ತಾರೆ,
ಹಾಂ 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 ನಾವು ಕೂತಿದ್ರೆ ಸಾಕು, ಅವರೇ ಹಾಕ್ತಾರೆ, ಅವರೇ ಹಾಕ್ಬಿಟ್ಟು ಇದು ಹಾಕ್ತಾರೆ.
ಕೂತ್ಕೊಂಡೆ ಹಾಕ್ತಾರೆ. ಅಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ಸೇಮ್ ನೋಡಿ, ಇದು ಸೇಮ್ ಲಾಕ್ ಮಾಡ್ಕೊಂಡು ಜಸ್ಟ್ ಇದನ್ನ ಪ್ರೆಸ್ ಮಾಡಿದರೆ ಲಾಕ್ ಆಗಿಬಿಡುತ್ತೆ.
ಹ್ಞೂ ಓ ಲಾಕ್ ಆಗುತ್ತೆ ಸರ್.
ಹೌದು. ನೆಕ್ಸ್ಟ್ ಸೇಮ್ ನೋಡಿ, ಅದರ ಕೆಳಗಿದ್ದೆ ನೋಡಿ ಸೀಟ್ ಬಟನ್ ಇದೆಯಲ್ಲ, ಇದು ಪ್ರೆಸ್ ಮಾಡಿದ್ರೆ ಸೀಟ್ ಓಪನ್ ಆಗುತ್ತೆ.
ಇನ್ನೊಂದು ಸರ್, ಸಿ ಸೀಟು.
ಒಂದು ಹೆಲ್ಮೆಟ್ ಇಟ್ಕೋಬೋದು, ಲಗೇಜ್ ಇಟ್ಕೋಬೋದು.
ಹಾಂ
ಹೆಲ್ಮೆಟ್ ಸಹ ಲಗೇಜ್ ಥಿಂಗ್ಸ್ಗಳಾಗಿರ್ಬೋದು, ಏನು ಇಟ್ಕೋಬೋದು.
ಸರ್, ನಾನು ಒಂದು ಹೇಳೋದು, ಈಗ ನಾವು ದೂರ ಹೋಗ್ತಾ ಇರ್ತೀವಿ ಸರ್, ಇಲ್ಲಿ ಈ ಕಡೆ ಸರ್ ದೂರ ಹೋಗ್ತಾ ಇರ್ತೀವಿ. ಈಗ ಇದರಲ್ಲಿ ಈಗ ನಮಗೆ ಒಂದು ಪವರ್ ಬ್ಯಾಂಕ್ ಆಪ್ಷನ್ ಏನಾದ್ರು ಕೊಟ್ಟಿದ್ದಾರೆ ಸರ್ ಈ ಬೈಕಲ್ಲಿ?
ಇಲ್ಲ, ನಮ್ಮಲ್ಲಿ ಏನು ಹೋಂಡಾ ಇಲ್ಲ ಇಲ್ಲ ನಮ್ಮಲ್ಲಿ ಹೋಂಡಾ ಏನು ಪ್ರಾಡಕ್ಟ್ಸ್ ಇದೆ ಯಾವುದ್ರಲ್ಲೂ ಕೂಡ ನಮ್ಮದು ಚಾರ್ಜರ್ ಯಾವ್ದು ಕೊಡಲಿಲ್ಲ.
ಈ ಬೈಕಲ್ಲಿ ಕೊಟ್ಟಿದ್ದಾರೆ ಸರ್?
ಹೌದು ಹೌದು.
ಕೊಡಲಿಲ್ಲ ಅಲ್ವಾ ಸರ್? ಯಾಕೆಂದರೆ ಬ್ಯಾಟ್ರಿ ವೀಕ್ ಆಗುತ್ತೆ ಅಂತ ಏನಾದರೂ ಆ ಥರ
ಆ ಥರ ಆ ಥರ ಇದೆ. ಇಲ್ಲ ಶಾರ್ಟ್ ಸರ್ಕ್ಯೂಟ್ ಆಗ್ಲೂಬಹುದು ಅನ್ನೋಂಥ ಹೇಳಿ ಆ ಥರನೂ ಆಗ್ಬೋದು ಅನ್ಕೋತೀನಿ.
ಶಾರ್ಟ್ ಸರ್ಕ್ಯೂಟ್ ಆಗ್ಬೋದು ಅಂತ.
ಕೆಲವು ಮೊದಲು ಯೂಟ್ಯೂಬಲ್ಲಿ ಕೆಲವು ವಿಷಯ ಬಂದಿತ್ತು, ಕೆಲವು ಗಾಡಿಗಳು ಚಾರ್ಜಿಂಗ್ ಇಲ್ಲ, ಅದರಲ್ಲೆಲ್ಲ ಸ್ವಲ್ಪ ಶಾರ್ಟ್ ಸರ್ಕ್ಯೂಟ್.
ಹಾಂ, ಅದೇ ಅದೇ ಅದೇ. ಹಾಂ
ಅದಕ್ಕೋಸ್ಕರ ನಮ್ಮ ಹೋಂಡಾದಲ್ಲಿ ಯಾವುದ್ರಲ್ಲಿ ಕೂಡ ಈ ಥರ ಆಪ್ಷನ್ ಇಲ್ಲ ಈಗ.
ಹಾಂ ಹಾಂ
ಸೊ ಆ ಥರ ನೆಕ್ಸ್ಟ್ ನೋಡಿ, ಸೇಮು ಆಫ್ ಮಾಡಿದ್ವಿ. ಇನ್ನೊಂದು ಸ್ಟೆಪ್ ಈಚೆ ಬಂದರೆ ಇಗ್ನಿಷನ್ ಕಂಪ್ಲೀಟ್ ಆಫ್ ಆಗುತ್ತೆ.
ಹಾಂ ಹಾಂ ಸರ್, ಇದು ಫುಲ್ ಆಫ್ ಆಯ್ತು ಈಗ.
ಹಾಂ, ಆಫ್ ಆಯಿತು.
ಹಾಂ ಹಾಂ ಹಾಂ
ನೆಕ್ಸ್ಟ್ ನೋಡಿ, ಇದನ್ನು ಪ್ರೆಸ್ ಮಾಡಿಕೊಂಡು ಹ್ಯಾಂಡಲ್ ಲಾಕ್ ಆಗಿಬಿಡ್ತು.
ಓ, ಹ್ಯಾಂಡ್ ಲಾಕ್ ಇದ್ರಲ್ಲೇ.
ಹ್ಯಾಂಡಲ್ ಲಾಕ್ ಕೂಡ
ಓ, ಏನು ಸರ್ ಇದು ಸೂಪರ್ ಸರ್ ಮಾತ್ರ.
ಫೋರ್ ಸ್ಟೆಪ್ ಬರುತ್ತೆ ನೋಡಿ. ಈಗ ವೆಹಿಕಲ್ ಆನ್ ಮಾಡ್ತೀವಿ, ಒಂದು ಸ್ಟೆಪ್ ಬಂದರೆ ಸೀಟ್ ಬರುತ್ತೆ, ಸೀಟ್ ಮತ್ತು ಫ್ಯೂಯಲ್ ಬರುತ್ತೆ.
ಹ್ಞೂ ಆನ್ ಮಾಡ್ತೀರಿ. ಓ, ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪು ಸೀಟ್ ಮತ್ತು ಫ್ಯೂಯಲ್.
ಹೌದು, ಸೆಕೆಂಡ್ ಹಾಂ ಫ್ಯೂಯಲ್.
ಹಾಂ
ಹಾಂ, ನೆಕ್ಸ್ಟ್ ಸ್ಟೆಪ್ ಬಂದರೆ ವೆಹಿಕಲ್ ಇಗ್ನಿಷನ್ ಆಫ್ ಆಗುತ್ತೆ.
ಹಾಂ
ಇನ್ನೊಂದು ಸ್ಟೆಪ್ ಬಂದರೆ ಹ್ಯಾಂಡಲ್ ಲಾಕ್ ಆಗುತ್ತೆ,
ಇನ್ನೊಂದು ಸ್ಟೆಪ್ಪು ಇದು ಬಂದರೆ ಹ್ಯಾಂಡಲ್ ಹ್ಯಾಂಡಲ್ ಲಾಕು.
ಹ್ಯಾಂಡಲ್ ಲಾಕ್ ಆಗುತ್ತೆ, ಹ್ಯಾಂಡಲ್ ಲಾಕ್ ಲಾಕ್ ಆಗುತ್ತೆ.
ಓ ಸರ್, ಇದೀಗ ಗಾಡಿ ಆನ್ ಆಯ್ತು ಈಗ.
ಇಗ್ನಿಷನ್ ಆನ್ ಆಯ್ತು ನೋಡಿ.
ಅಲ್ಲಲ್ಲ, ಆನ್ ಆಯ್ತಲ್ವಾ?
ಒಂದು ಸ್ಟೆಪ್ ಬಂದರೆ ಸೀಟ್ ಫ್ಯೂಯಲ್, seat fuel ಹೌದು.
ಒಂದು ಸ್ಟೆಪ್ ಅಂದರೆ ಇದು seat seat fuel.
ಇನ್ನೊಂದು ಸ್ಟೆಪ್ ಬಂದರೆ ಇಗ್ನಿಷನ್ ಆಫ್ ಆಗುತ್ತೆ,
ಇನ್ನೊಂದು ಸ್ಟೆಪ್ ಅಂದರೆ ಇಗ್ನಿಷ ಇಗ್ನಿಷನ್ ಆಫ್ ಆಗಿದೆ.
ಆಫ್ ಆಗಿದೆ. ನೆಕ್ಸ್ಟ್ ಪ್ರೆಸ್ ಮಾಡಿಕೊಂಡ್ರೆ ಹ್ಯಾಂಡಲ್ ಲಾಕ್ ಆಗುತ್ತೆ.
ಹಾಂ, ಹ್ಯಾಂಡಲ್.
ಸೊ ನಾಲ್ಕು ಸ್ಟೆಪ್ ಬರುತ್ತೆ.
ಹಾಂ ಸರ್, ಸೂಪರ್ ಸರ್. ಮಾತ್ರ ಇದು ವಿಷಯ ಉಂಟಲ್ಲ ಸರ್, ಏನು ಅಂತ ಹೇಳಿದ್ರೆ ನಾನು Coorg Bharath Wuluvarana ನನ್ನ ಚಾನಲ್ ಸರ್. ನಾನು ಏನೇ ಹುಡುಕಿದ್ರೆ ಸರ್ ಹೊಸ ಹೊಸ ವಿಷಯಗಳನ್ನ ಹುಡುಕ್ಬೇಕು ಅಂತ ನಾನು ಟ್ರೈ ಮಾಡ್ತೀನಿ ತುಂಬ. ಹಾಂ, ನನಗೊಂದು ಹೊಸ ವಿಷಯ ಸಿಕ್ತು ಇವತ್ತು. ನಿಮ್ಮ ಶೋರೂಮ್ ಬಂದು ಭಾಳ ಖುಷಿ ಆಯಿತು ಸರ್ ನನಗೆ. ಈ ಗಾಡಿ ನೋಡಿ ತುಂಬ ಖುಷಿ ಆಯಿತು. ತಗೊಳ್ಳೋ ಜನ ಯಾರಿದ್ರು ನೋ ಏನಂತ ಹೇಳಿದ್ರೆ ಜನರಿಗೆ ಈಗ ಹೇಳೋದೇ ಬೇಡ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಬ್ರ್ಯಾಂಡ್ ಮಾಡಲ್ ಅಂತ ಹೇಳ್ತಾರಲ್ಲ ಸರ್, ಬ್ರ್ಯಾಂಡೆಡ್ ಅಂತ ಒಂದೊಂದು ಯಾವುದೇ ಒಂದು ಶರ್ಟ್ ಹಾಕಿದ್ರೆ ಅದಕ್ಕೊಂದು ಬ್ರ್ಯಾಂಡ್ ಅಂತ ಇರುತ್ತಲ್ಲ ಸರ್, ಹಾಂ, ಆ ಥರ ಒಂದು ಬ್ರ್ಯಾಂಡ್ ಮಾಡಲ್.
ಹೌದು, ಹೋಂಡಾ ಅನ್ನೋದು ಬ್ರ್ಯಾಂಡೇ. ಹೌದು
ಅದರಲ್ಲೂ ಒಂದು ಈಗ ಹೊಸದಾಗಿ ಕಂಡುಹಿಡಿದಾರೆ ಅಂದರೆ ಜನ ಇದನ್ನ ತುಂಬ ಇಷ್ಟಪಡ್ತಾರೆ ಅಂತ ನಾನು ಹೇಳ್ತೀನಿ ಸರ್. ಸರ್, ಈ ಸೈಡ್ ಏನಿದೆ ಅಂತ ನಿಮ್ಗೆ ಹೇಳ್ಬೋದಾ?
ಸರ್, ಈ ಸೆಗ್ಮೆಂಟ್ಗೆ ಬಂದಾಗ ನಾವೇನಾಗುತ್ತೆ ಅಂದರೆ ಒಂದು ಹಾರನ್ ಬರುತ್ತೆ ನೋಡಿ, okay, indicator left right indicator ಬರುತ್ತೆ.
ಹ್ಞೂ, horn, okay. Indicate, ಹಾಂ, ಪಾಸಿಂಗ್ ಡಿಮ್ಯಾಂಡ್, ಹಾಂ
next passing switch ಬರುತ್ತೆ, ಡಿಮ್ ಆ್ಯಂಡ್ ಡಿಪ್ ಬರುತ್ತೆ ಸರ್. ಇಷ್ಟು ಆಪ್ಷನ್ ಬರುತ್ತೆ. ನೆಕ್ಸ್ಟ್ ಅದೇ ವೆಹಿಕಲ್ಸ್ ಮುಂದೆ ಹೋದಾಗ
ಹಾಂ
ಸರ್ ಇಲ್ಲಿ ನೋಡಿ,
ಫೋನ್ ಬಂತು.
ಎಲ್ ಇ ಡಿ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾರೆ ನೋಡಿ, ಬ್ರೈಟ್ನೆಸ್ಗೋಸ್ಕರ ಎಲ್ ಇ ಡಿ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾರೆ.
ಹಾಂ,
ವಿತ್ ಮೆಟಲ್ ಬಾಡಿ ಬರುತ್ತೆ, ಮೆಟಲ್ ಇದೆ ನೋಡಿ, ಇದು ಮೆಟಲ್ ಬಾಡಿ ನೋಡಿ, ಮೆಟಲ್ ಬಾಡಿ ಬರುತ್ತೆ, ಮೆಟಲ್ ಬರುತ್ತೆ.
ಇದು ಮೆಟಲ್ ಬಾಡಿಯಾ? ಹಾಂ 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 ಹ್ಞೂ ಹಾಂ
ನೆಕ್ಸ್ಟ್ ನಿಮಗೆ mag wheel with disc brake ಕೊಟ್ಟಿದ್ದಾರೆ. ಅಲೈ ವೀಲ್ ವಿತ್ ಏನು ಡಿಸ್ಕ್ ಬ್ರೇಕ್ ನಿಮ್ಮ ಈಗ ಹೆವಿ ವೆಹಿಕಲ್ಸ್ ಬೈಕ್ಸ್ ಆಗ್ಬೋದು, ಸ್ಪೋರ್ಟ್ಸ್ ವೆಹಿಕಲ್ ಅಲ್ಲಿ ಬರುತ್ತೆ.
ಪೂರಾ
ಸೇಮ್ ಅದೇ ಥರ ನಮ್ಮ ಒನ್ ಟ್ವೆಂಟಿ ಫೈವ್ ಕೂಡ ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ. ಬ್ರೇಕ್ ಎಫಿಷಿಯನ್ಸಿ ಜಾಸ್ತಿ, ಕಸ್ಟಮರ್ಗಳಿಗೆ ಭಯ ಇರುತ್ತೆ ನಾರ್ಮಲ್ ಬ್ರೇಕ್ ಇದ್ದಾಗ ವೆಹಿಕಲ್ಸ್ ನಿಲ್ಲುತ್ತೋ ನಿಲ್ಲೋದಿಲ್ವೋ ಅಂತ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಬ್ರೇಕ್ ಎಫಿಷಿಯನ್ಸಿ ಜಾಸ್ತಿ ಮಾಡ್ಲಿಕ್ಕೋಸ್ಕರ ಡಿಸ್ಕ್ ಬ್ರೇಕ್ ಕೊಡುತ್ತೆ.
ಬ್ರೇಕ್ ಎಫಿಷಿಯನ್ಸಿ
ಹೌದು ಹೌದು, ಏನು ಡಿಸ್ಟೆನ್ಸ್ ಜಾಸ್ತಿ ಯೂಸ್ ಆಗೋದಿಲ್ಲ, ಕಮ್ಮಿ ಯೂಸಲ್ಲಿ ಬ್ರೇಕ್ ನಿಲ್ಲುತ್ತೆ ನಿಮಗೆ ಆಪ್ಷನ್ ಕೊಟ್ಟು.
ಹಾಂ ಬೇಕು.
ಹೌದು,
ಫ್ರಂಟ್ ಡಿಸ್ಕ್.
ಫ್ರಂಟ್ ಡಿಸ್ಕ್ ಕೊಟ್ಟಿದ್ದಾರೆ. ಸೇಮ್ ಇದು ಫ್ರಂಟ್ ಸೈಡ್ ಬ್ರೇಕ್ ಬರುತ್ತೆ ನಿಮಗೆ ಈ ಕಡೆ ಬಂದರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಲ್ಲಿ ಮೆಟಲ್ ಬಾಡಿ ಬರುತ್ತೆ, ಫ್ಯೂಯಲ್ ಬ್ಯಾಕ್ ಸೈಡ್. ಇನ್ನೊಂದು ನಮ್ಮ ಏನು ಸ್ಮಾರ್ಟ್ ಇದೆ, ಸ್ಮಾರ್ಟ್ ಕೀ ಮತ್ತು ಕಿಕ್ಕರ್ ಬರಲ್ಲ,
ಓ, ಇದಕ್ಕೆ ಕೀ ಮತ್ತು ಕಿಕ್ಕೆ ಕಿಕ್ಕರ್ ಬರಲ್ಲ ಇದಕ್ಕೆ ಸರ್.
ಕೀ ಬರಲ್ಲ, ಕಿಕ್ಕರ್ ಬರಲ್ಲ, ಕಿಕ್ಕರ್ ಈ ಕಡೆ ಬಂದು
ಹತ್ರ ಬನ್ನಿ, ಇದು ದೊಡ್ಡ ವಿಷಯ
ಕಿಕ್ಕರ್ ಬರಲ್ಲ.
ಸರ್. ಕಿಕ್ಕರ್ ಇಲ್ವಾ ಈ ಗಾಡಿಗೆ?
ಹೌದು, ಈ ಗಾಡಿ ಸ್ಮಾರ್ಟ್ ಅಲ್ಲಿ ಕಿಕ್ಕರ್ ಬರಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಮೊದಲಿಂದ ಕಸ್ಟಮರ್ಗಳಿಗೆ ಕಿಕ್ ಮಾಡಬೇಕು ಕಿಕ್ ಮಾಡಬೇಕು ಆ ಥರ ವೆಹಿಕಲ್ಸ್.
ಹಾಂ
ಬಟ್
ಸರ್, ನಾನು ಹೇಳೋದು ಒಂದು ಒಂದು ದಟ್ಟವಾದ ಕಾಡು ಅಂತ ಜಾಗದಲ್ಲೆಲ್ಲ ಗಾಡಿ ನಿಂತೋಯ್ತು.
ಹ್ಞೂ
ಈಗ ಏನು ಅಂತ ಹೇಳಿದ್ರೆ ಸೆಲ್ಫ್ ಸ್ಟಾರ್ಟ್ ಮಾಡಿಕೊಂಡು ಸೆಲ್ಫ್ ಸ್ಟಾರ್ಟ್ ಆಫ್ ಆದಾಗ ಕಿಕ್ ಮಾಡ್ಕೊಂಡು ಹೋಗ್ತಿದ್ರು ಜನ. ಈಗ ಕಿಕ್ಕರು ಇಲ್ಲ ಅಂದರೆ ನಿಮ್ಮ ಅಭಿಪ್ರಾಯ ಏನು ಸರ್ ಇದು?
ಸರ್, ಅದಕ್ಕೋಸ್ಕರನೇ ಓಬಿಲ್ಡು ಅಂತ ನೆಕ್ಸ್ಟ್ ಒಂದು ಮಾಡಿಫಿಕೇಶನ್ ಮಾಡಿದ್ದಾರೆ. ಪ್ರತಿ ವೆಹಿಕಲ್ಸ್ಗಳು ಎಲ್ಲ ಸೆನ್ಸರ್ಗಳಿದೆ, ಮೊದಲೆಲ್ಲ ಸೆನ್ಸರ್ಗಳೆಲ್ಲ ಬರ್ತಿರ್ಲಿಲ್ಲ, ಎಲ್ಲ ವೆಹಿಕಲ್ ಸೆನ್ಸರ್ ಇದೆ.
ಹಾಂ
ಮತ್ತು ಸ್ಮಾರ್ಟ್ ಸ್ವಿಚ್ ಪ್ರಾಪರ್ ಆಗಿ ಕರೆಕ್ಟಾಗಿ ಯೂಸ್ ಮಾಡಿ. ನಾವು ಆಲ್ಮೋಸ್ಟ್ ಸಿಕ್ಸ್ ಮಂತ್ ತುಂಬ ವೆಹಿಕಲ್ಸ್ ಕೊಟ್ಟಿದ್ದೇವೆ, ಬಾಗ್ಮಂಡ್ಲ ಆಗಿರ್ಬೋದು, ಈಗ ಒಂದು ಮಡಿಕೇರಿ ಆಗಿರ್ಬೋದು.
ಹಾಂ ಸರ್, ಗಂಟೆ ಎಷ್ಟು ವೆಹಿಕಲ್ ಸೇಲ್ ಆಗಿದೆ?
ಒಂದು ಫಿಫ್ಟಿ ಅಬವ್ ಆಗಿದೆ ಸರ್. ಒಂದು ಸಿಕ್ಸ್ ಮಂತ್ ಜಾಸ್ತಿ ವೆಹಿಕಲ್ಸ್ ಕೊಟ್ಟಿದ್ದೇವೆ ನಾವು. ಮತ್ತು ಭಾಗಮಂಡಲ ಇವನ್ ನಾವು ನಮ್ಮ ಸಮಸ್ಯೆ ಕೊಡ್ತಿದ್ವಿ ಕೊಡ್ತಿದ್ವಿ ಎಲ್ಲರಿಗೂ ಏನಂದ್ರೆ ಒಂದು ಅಡಿಷನಲ್ ಫೀಚರ್ ಬೇಕು.
ಸರ್, ರೀಸೆಂಟಾಗಿ ಇದು ತುಂಬ ಓಡ್ತಾ ಇರೋ ವೆಹಿಕಲ್ ಇದೆ ಅಂತ ಹೇಳ್ತಾರೆ.
ಆಲ್ಮೋಸ್ಟ್ ಹೇಗೆ ಕಸ್ಟಮರ್ಸ್ಗಳ ಮೆಂಟಾಲಿಟಿ ಇರ್ತದೆ, ನಮ್ಗೆ ಏನಾದ್ರು ಸ್ಪೆಷಲ್ ಏನಾದ್ರು ಚೇಂಜಸ್ ವೆಹಿಕಲ್ಸ್ ಅಲ್ಲಿ ಚೇಂಜಸ್ ಬೇಕು.
ಚೇಂಜಸ್
ಆಕ್ಟಿವ್ ಆಕ್ಟಿವ್ ಮೊದಲಿಂದ ಬಟ್ ಏನಾದ್ರು ಒಂದು ಚೇಂಜಸ್, ಆಕ್ಟಿವ್ ಅಂದ್ರೆ ಏನಾದ್ರು ಚೇಂಜಸ್ ಬೇಕು. ಕಸ್ಟಮರ್ಸ್ಗಳು ಕೇಳಿದ್ರೆ ಏನಾದ್ರು ಚೇಂಜಸ್ ಆಗಿದೆಯಾ ಆ ಥರ.
ಸರ್, ಈಗ ಇದ್ರದ್ದು ಮೈಲೇಜ್ ಏನು ಬರುತ್ತೆ ಸರ್?
ಸರ್ ಕಂಪ್ನಿ ಸಿಕ್ಸ್ಟಿ ಮೆನ್ಷನ್ ಮಾಡಿದ್ದಾರೆ, ಬಟ್ ಕಸ್ಟಮರ್ಸ್ಗಳು ಹೇಗೆ ರೈಡ್ ಮಾಡ್ತಾರೆ ಇಲ್ಲ ಡಿಪೆಂಡಿಂಗ್ ಅಪಾನ್ ರೋಡ್ಸ್ ಹೇಗಿರುತ್ತೆ ಅದ್ರ ಮೇಲೆ ಮೈಲೇಜ್ ಡಿಫರ್ ಆಗುತ್ತೆ.
ಹಾಂ ಹಾಂ
ಪ್ರತಿಯೊಬ್ಬರು ವೆಹಿಕಲ್ಸ್ಗಳನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾರೆ, time to time oil changes ಆಗಿರ್ಬೋದು, ವೆಹಿಕಲ್ಸ್ ಕಂಡೀಷನ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಟೈಮ್ ಟು ಟೈಮ್ ಮಾಡ್ಕೊಂಡ್ರೆ ಒಳ್ಳೆ ಮೈಲೇಜ್ ಸಿಗುತ್ತೆ.
ಹಾಂ
ನಮ್ಮ ಕಸ್ಟಮರ್ಸ್ ಕೆಲವು ಫೀಡ್ಬ್ಯಾಕ್ ಇದೆ, ಫಿಫ್ಟಿ ಏಯ್ಟ್ ಸಿಗುತ್ತೆ ಅಂತ ಹೇಳ್ತಾರೆ, ಅದರ ಫೀಡ್ಬ್ಯಾಕ್ ಸರ್.
ಹ್ಞೂ ಹಾಂ ಹಾಂ ನಿಮ್ಗೆ ಹೇಳ್ದವ್ರು ಇದ್ದಾರೆ ಆ ಥರ.
ಕೆಲವು ಕಸ್ಟಮರ್ಸ್ ಇದ್ದಾರೆ ಸರ್, ಮೈಲೇಜ್ ಇದೆ, ಒಳ್ಳೆ ಪಿಕಪ್ ಇದೆ, ಕಂಫರ್ಟೇಬಲ್ ರೈಡಿಂಗ್ ಮಾಡ್ಬೋದು, ಆ ಥರ ಎಲ್ಲ ಕಸ್ಟಮರ್ಸ್ಗೆ ಕಸ್ಟಮರ್ಸ್ಗೆ ಫೀಡ್ಬ್ಯಾಕ್ ಇದೆ.
ಪಿಕಪ್ ಇದೆ. ಹಾಂ
ನಮಗೆ ಏನಿದೆ ಇದು ಪ್ರಾಪರಾಗಿ ಯೂಸ್ ಮಾಡಿದ್ರೆ ನಮ್ಗೆ ಏನೂ ಪ್ರಾಬ್ಲಮ್ ಆಗುತ್ತೆ. ಈವನ್ ನಮಗೆ ಇದು ಹಾಫ್ ಆನ್ ಅವರ್ ಈಗ ಬೇಕು ಅಂದ್ರೆ ಕೂಡ ಈ ಒಂದು ಸ್ಮಾರ್ಟ್ ಸ್ವಿಚ್ ಆಫ್ ಮಾಡಿಲ್ಲ ಅಂದ್ರೆ ಕೂಡ ಏನು ಪ್ರಾಬ್ಲಮ್.
ಹಾಂ ಸರ್, ಇದೇನಾದ್ರು ಹೋದ್ರೆ ಇದಕ್ಕೆ ಬ್ಯಾಟ್ರಿ ಹಾಕೋಬೋದು, ಇದಕ್ಕೆ ಬ್ಯಾಟ್ರಿ ಹಾಕೋಬೋದಲ್ವ?
ಹೌದು, ಹಾಕೊಡ್ತೀವಿ ನಾವು.
ಆ ನೀವೇ ಹಾಕ್ಕೊಡ್ ನೀವೇ ಹಾಕ್ಕೊಡ್ತೀರ ನಿಮ್ಮ ಕಡೆಯಿಂದ ಸರ್ವಿಸ್ ಇದೆ.
ನಾವು ಶೋರೂಮ್ನಲ್ಲಿ ಹಾಕೊಡ್ತೀವಿ. ಹೌದು ಹೌದು ಹೌದು, ಶೆಲ್ ಹಾಕೊಡ್ತೀವಿ.
ಶೆಲ್ ಶೆಲ್ ಶೆಲ್.
ಹೌದು,
ಈಗ ಇದು ಏನಾದರೂ ಅಕಸ್ಮಾತ್ ಕೈ ಕೊಡ್ತು ಅಂದರೆ ನಮ್ಮ ಹತ್ರ ಇನ್ನೊಂದು ಇರುತ್ತೆ ಅಲ್ವಾ, ಇನ್ನೊಂದು ಇರುತ್ತೆ.
ಎಡಿಷನಲ್ ಇದೆಯಲ್ಲ ಸರ್, ಎರಡು ಇರುತ್ತೆ. ಹೌದು ಹೌದು ಹೌದು, ಯೂಸ್ ಮಾಡಿ ಮಾಡ್ಕೊಡ್ಬೋದು.
ಆ ಟೈಮಲ್ಲಿ ನಾವು ಬಂದು ನಿಮ್ಮ ಹತ್ರ ಇದನ್ನ ಸರಿ ಮಾಡ್ಕೋಬೋದಲ್ವಾ?
ಇವನ್ ಕೆಲವು ಕಸ್ಟಮರ್ಗಳು
ನಮ್ಗೇನು ತಲೆ ಕೆಡಿಸ್ಕೊಳ್ಳೋಂಥದ್ದು, ಇದು ಹೋದ್ರೆ ಇದು ಏನು ಮಾಡೋದು ಅನ್ನಂಗಿಲ್ಲ ಅಲ್ವಾ?
ಆ ಥರ ಏನಿಲ್ಲ, ನಾವು ಎಲ್ಲಿ ವೆಹಿಕಲ್ಸ್ ಕೂಡ ನಮ್ಮ ಇವನ್ ನಮ್ಮ ಈ ಕುಶಾಲನಗರ ಸರೌಂಡಿಂಗ್ ಎಲ್ಲಿ ವೆಹಿಕಲ್ಸ್ ನಿಂತರು ಕೂಡ ನಮ್ಮ ಕಸ್ಟಮರ್ ಆಗಲಿ ಹೋಂಡದ ಯಾವುದೇ ಕಸ್ಟಮರ್ ಆಗಲಿ ನಾವು ಬ್ರೇಕ್ ಡೌನ್ಗೆ ನಾವು ಹೋಗ್ಬಿಟ್ಟು ವರ್ಕ್ ಮಾಡ್ಕೊಡ್ತೇವೆ.
ಹಾಂ
ಏನೇ ಕಂಪ್ಲೇಂಟ್ ಇದ್ರು ಕೂಡ ನಾವು ಅವ್ರಿಗೆ ರೆಡಿ ಮಾಡ್ಕೊಡ್ತೀವಿ.
ಸರ್, ಇದು ವಿಷಯ ತುಂಬ ಖುಷಿ ಆಯಿತು. ಈಗ ಸರ್, ಈಗ ನಾನು ಯೂಟ್ಯೂಬರ್ ಆಗಿ ಈಗ ನನ್ನ ಚಾನಲ್ ಕಡೆಯಿಂದ ಬರ್ತಾರೆ ಅಂತ ನನ್ನ ಚಾನಲ್ ಕಡೆಯಿಂದ ನಾವು ನಿಮ್ಮದು ವಿಡಿಯೋನ Coorg Bharath Uluvarana ಚಾನಲಲ್ಲಿ ನೋಡ್ಬಿಟ್ಟು ಬಂದು ನಮ್ಗೇನಾದ್ರು ಡಿಸ್ಕೌಂಟ್ ಇದೆಯಾ ಅಂದರೆ ನೀವೇನಾದರೂ ಡಿಸ್ಕೌಂಟ್ ಮಾಡ್ತೀರಾ?
ಆಯ್ತು ಸರ್, ಮಾಡ್ಕೊಡೋಣ, ಕಂಫರ್ಟ್ ಕನ್ಫರ್ಮ್ ಮಾಡ್ಕೊಡೋಣ.
ಹಾಂ, ಕಾಂಪ್ಲಿಮೆಂಟ್ರಿ ಏನು ಕೊಡ್ತೀರಾ ಸರ್?
ಆಯ್ತು ಸರ್, ಮಾಡ್ಕೊಡೋಣ. ನಾವು ಬಾಸ್ ಹತ್ರ ಮಾತ್ರ ಒಳ್ಳೆ ಕಾಂಪ್ಲಿಮೆಂಟ್ರಿ ಮಾಡ್ಕೊಡ್ತೇವೆ.
ಹಾಂ
ನಮ್ಮ ಕಾವೇರಿ ಹೊಂಡಿಗೆ ಏನು ಈಗ ಒಂದು ರೀಸೆಂಟ್ ನಾವು ಏನು ತುಂಬ ವೆಹಿಕಲ್ಸ್ ಸೇಲ್ ಮಾಡ್ತಿದ್ದೀವಿ, ಸರ್ವಿಸ್ ಆಗಲಿ ಕಸ್ಟಮರ್ ರಿವ್ಯೂಸ್ ಅಲ್ಲಿ ತುಂಬ ಚೆನ್ನಾಗಿದೆ.
ಹಾಂ
ಕಸ್ಟಮರ್ ಪ್ರತಿಯೊಬ್ಬರು ಕೂಡ ಸ್ಯಾಟಿಸ್ಫೈಡ್ ಆಗ್ತಿದ್ದಾರೆ.
ಹಾಂ
ರೆಸ್ಪಾನ್ಸ್ ಪ್ರಾಪರ್ ಆಗಿ ನಾವು ಮಾಡ್ತೇವೆ.
ಹಾಂ
ರಿಜಿಸ್ಟ್ರೇಷನ್ ಇಮಿಡಿಯೇಟ್ಲಿ ಮಾಡ್ಕೊಡ್ತೇವೆ. Number plate R C card ಸ್ವಲ್ಪ ಏನೋ ಆರ್ ಟಿ ಒದ ಇಶ್ಯೂ ಇದ್ರು ಕೂಡ ಬಟ್ ಆಲ್ಮೋಸ್ಟ್ ಬೈ ಹ್ಯಾಂಡ್ ಕೊಡಲಿಕ್ಕೆ ನಾವು ಟ್ರೈ ಮಾಡ್ತೇವೆ. ಏನು ನಮ್ಮ ಏನು ಮ್ಯಾನೇಜಿಂಗ್ ಡೈರೆಕ್ಟರ್
ಸರ್, ಮುಂದೆ ಹೋಯ್ತಾ ಹೋಯ್ತಾ ನೀವು ಮನೆಗೆ ತಂದು ಗಾಡಿ ಕೊಟ್ಬಿಡ್ತೀರಾ?
ಸೊ ಡೆಲಿವರಿ ಕೊಡ್ತಿದ್ವಿ. ಹೋಮ್ ಡೆಲಿವರಿ ಫೆಸಿಲಿಟಿ ಅವೈಲೇಬಲ್ ಅಂತ ಮಾಡಿದ್ದೇವೆ ಸರ್.
ಈಗಲೇ ಇದೆಯಾ ಹಂಗೆ ಸರ್?
ನೋಡಿ, ಎಕ್ಸ್ಚೇಂಜ್ ಫೆಸಿಲಿಟಿ ಇದೆ, ಪ್ರತಿಯೊಂದು ಕೂಡ ಮಾಡಿದ್ದೇವೆ.
ಹ್ಞೂ exchange facility available,
Exchange facility ಇದೆ. ಕಸ್ಟಮರ್ ಕಂಪ್ಲೇಂಟ್ ಕೂಡ ಏನಾದರೆ ನಮ್ಗೆ ಮಾಡ್ಬೋದು.
complaint book available at reception counter.
Customer complaint home delivery
Home delivery ಬೇರೆ ಇದೆಯಲ್ವಾ?
home delivery
Zoom ಮಾಡಿ ಸಾಕು.
home delivery ಇದೆ. ಈವನ್ ಇನ್ ಕೇಸ್ ಏನಾದರೂ ಕಸ್ಟಮರ್ಸ್ ಕಸ್ಟಮರ್ಸ್ ಏನಾದರೂ ನನಗೆ ಟೆಸ್ಟ್ ರೈಡ್ ಬೇಕು ಅಂತಿದ್ರೆ ನೋಡಿ, ಆಸ್ ಪರ್ ಟೆಸ್ಟ್ ರೈಡ್ ಅದು ಕೂಡ ಮಾಡಿದ್ದೇವೆ.
ಓ ಆಸ್ಪೋರ್ಟ್ ಟೆಸ್ಟ್ ರೈಡ್.
ಟೆಸ್ಟ್ ರೈಡ್ ಹೌದು.
ನಮ್ಮಲ್ಲಿ ಕ್ಯಾಶ್ ಫೆಸಿಲಿಟಿ ಇದೆ, ಫಿನಾನ್ಸ್ ಫೆಸಿಲಿಟಿ ಕೂಡ ಇದೆ ನಮ್ಮಲ್ಲಿ.
ಸರ್, ಈಗ ಫೈನಾನ್ಸ್ ಫೆಸಿಲಿಟಿ ಫೆಸಿಲಿಟಿ ಸರ್, ನಿಮ್ದು ಯಾವುದು ಸರ್?
ಹೌದು.
ನಿಮ್ಮದು Shriram finance.
Shriram finance,
ಎಲ್ಲಿರೋದು ಅಲ್ಲ ಸರ್? ಭರತ್ ಅಂತ ಎಲ್ಲಿರೋದು ಸರ್ ಅದು?
Dilip ಅಂತ ಸರ್. ನಮ್ಮ ಶ್ರೀರಾಮ್ ಫೈನಾನ್ಸ್ ಇಲ್ಲೇ ಒಂದು ಹಾಫ್ ಆನ್ ಕಿಲೋಮೀಟ್ರ್ ಆಗುತ್ತೆ, ಇಲ್ಲೇ ಆಫೀಸ್ ಇರೋದು.
ಹಾಂ
ಎಲ್ಲ ಥರದ್ದು ಲೋನ್ ಮಾಡ್ಕೊಡ್ತೀವಿ, ತೊಂದರೆ ಇಲ್ಲ. ಸಿಬಿಲ್ ಅಂದ್ ನಾನ್ ಸಿಬಿಲ್ ಇದ್ರೂ ಪರವಾಗಿಲ್ಲ, ಸಿ ವಿತ್ ಸಿಬಿಲ್ ಇದ್ರೂ ಪರವಾಗಿಲ್ಲ, ಮಾಡ್ಕೊಡ್ತೀವಿ.
ಹ್ಞೂ ಹಾಂ
With best rate of interest ಎಲ್ಲ ಮಾಡ್ಕೊಡ್ತೀವಿ ಸರ್, ತೊಂದರೆ ಏನಿಲ್ಲ. ಅದರಲ್ಲಿ ತೊಂದರೆ ಪಡ್ಕೊಳ್ಳೋ ಅಂಥದ್ದು, ಗಾಬರಿ ಆಗೋಂಥದ್ದು ಏನೂ ಇಲ್ಲ.
ಹಾಂ ಹ್ಞೂ
ಆಲ್ಮೋಸ್ಟ್ ಮಾಡ್ಕೊಡ್ತೀವಿ ಸರ್. ನಮ್ಮ ಕಡೆ ಅಂತ ನಾವು ಹೆಲ್ಪ್ ಮಾಡೇ ಮಾಡ್ತೀವಿ, ತೊಂದರೆ ಏನಿಲ್ಲ ಸರ್.
ಹಾಂ ಈಗ ಸರ್, ಈ ಗಾಡಿ ಸರ್, ಗಾಡಿಗೆ ಒಂದು ಸತಿ ಮಾಡಿ ಸರ್.
ಆ ಗಾಡಿ ರೇಟ್ ಹಾಂ ಹೇಳಿ. ಹಾಂ
ಸರ್, ಈಗ ಗಾಡಿ ರೇಟ್ ಏನಿದೆ ಸರ್?
ಸರ್, ಗಾಡಿ ರೇಟ್ ಬಂದು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ.
ಹಾಂ,
ನಮ್ಮಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಆರಾಮಾಗಿ ಕೊಡ್ತೀವಿ ಸರ್.
ಎಷ್ಟು ಸರ್? ಇಪ್ಪತ್ತು
ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಈ ಥರ ರೌಂಡ್ ಫಿಗರಲ್ಲಿ ಅಲ್ಲಿ ಮಾಡ್ಕೊಡ್ತೀವಿ ಸರ್.
ರೌಂಡ್ ಫಿಗರಲ್ಲಿ ಸರ್. ತಿಂಗಳಿಗೆ ನಿಮ್ಮ ಅಂದಾಜು ಪ್ರಕಾರ ಎಷ್ಟು ಬರ್ಬೋದು ಸರ್ ಒಂದು ಲೋನು?
ಸರ್, ಒಂದು ಟ್ವೆಂಟಿ ಫೋರ್ ಮಂತ್ಸ್ ಅಂತಂದರೆ ವಿತ್ ಸಿಬಿಲ್ ಮೇಲೆ ಡಿಪೆಂಡ್ಸ್ ಆನ್ ಆಗುತ್ತೆ ಎಲ್ಲ ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ.
ಹಾಂ, ನಾಲ್ಕು ಸಾವಿರ ಚಿಲ್ಲರೆ.
ಒಂದು ನಾಲ್ಕು ಸಾವಿರ ಚಿಲ್ಲರೆ, ಐದು ಸಾವಿರ ಐದು ಸಾವಿರ ಈ ಥರ ಮ್ಯಾಕ್ಸಿಮಮ್ ಬರುತ್ತೆ. Twenty four month thirty six maximum tenure ಅಂದರೆ ತರ್ಟಿ ಸಿಕ್ಸ್ ಮಂತ್ಸ್ ಗಂಟ ಹಾಕಿದ್ದೀವಿ sir.
ಎಷ್ಟು? ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತಿಂಗಳಿಗೆ ಅಲ್ವಾ ನೀವು ಹೇಳ್ತಾರೆ? Thirty six month ಅಷ್ಟು.
ಅಲ್ಲಿ ಗಂಟ ಮೂರು ವರ್ಷ ಗಂಟ ಟೆನ್ಯೂರ್ ಕೊಡ್ತೀವಿ
ತರ್ಟಿ ಸಿಕ್ಸ್ ಮೂರು ವರ್ಷ ಅಂದರೆ ಎಷ್ಟು ಬರ್ಬೋದು ಸರ್ ನಿಮ್ಮ ಒಂದು?
ಸರ್. ಅಪ್ರಾಕ್ಸಿಮೇಟ್ ಒಂದು ನಾಲ್ಕು ಸಾವಿರ ಚಿಲ್ಲರೆ ಬರ್ಬೋದು ಸರ್. ಒಂದು ಟ್ವೆಂಟಿ ಟೂ ಮಾಡಿದ್ರೆ. ವಿತ್ ಏನಾದರೂ ಜಾಸ್ತಿ ಡೌನ್ ಪೇಮೆಂಟ್ ಮಾಡ್ತೀನಿ ಅಂದರೆ ಇನ್ನೂ ಕಮ್ಮಿ ಆಗ್ತಾ ಹೋಗುತ್ತೆ, ಇಂಟ್ರೆಸ್ಟು ಕಮ್ಮಿ ಆಗುತ್ತೆ.
ಹಾಂ, ಟ್ವೆಂಟಿ ಟೂ ಮಾಡಿದ್ರೆ ನಮ್ಮ ಒಂದು ಸರ್. ಯಾಕಂತ ಹೇಳಿದ್ರೆ ಎಲ್ಲರೂ ದುಡ್ಡು ಇಟ್ಕೊಂಡಿರೋದಿಲ್ಲ, ಸೆಕೆಂಡ್ ಹ್ಯಾಂಡ್ ಗಾಡಿ ನೋಡ್ತಾ ಇರ್ತಾರೆ.
ಕೆಲವೊಂದು ಹ್ಞೂ ಕೆಲವೊಂದು
ಹಾಂ, ಸೆಕೆಂಡ್ ಹ್ಯಾಂಡ್ ಗಾಡಿ ಒಳ್ಳೇದು ಒಂದು ಇಪ್ಪತ್ತೆರಡು ಸಾವಿರಕ್ಕೆಲ್ಲ ಸಿಗೋದಿಲ್ಲ. ಆಗ ಏನು ಅಂತ ನಮ್ಮಂಥವ್ರು ಏನು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ತಗೊಳ್ಳೋದು ತಗೊಳ್ತೀರ, ಹೊಸದೇ ತಗೊಳ್ಳಿ.
ಸಿಗೋದು.
ಹಾಂ, ಹೊಸದೇ ತಗೊಳ್ಳಿ, ಒಂದು ಐದು ವರ್ಷ ಚೆನ್ನಾಗಿ ಓಡಿಸಿ ಅಷ್ಟೇ ನಾನು ಹೇಳೋದು ಜನರಿಗೆ, ನಾವು ಅಷ್ಟೇ ಹೇಳೋದು.
ಹೌದು ಹೌದು ಸರ್.
ಹಾಂ, ಹೊಸದೇ ತಗೊಳ್ಳಿ. ಅದೇ ಅದು ಅದ್ರ ಬದಲು ಈ ಹಳೆ ತಗೊಳ್ಳೋದು, ದಿನ ಹೋಗಿ ವರ್ಕ್ಶಾಪಲ್ಲಿ ನಿಲ್ಸೋದು, ಹಾಂ, ಯಾಕೆ ಏನಂತ ಹೇಳಿದ್ರೆ ನಾವು ಹೆಂಗೂ ನಮ್ಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ನಮ್ಗೆ ದುಡಿತೀವಿ ತಿಂಗಳಿಗೆ ಇಷ್ಟು ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದ್ದಾಗ ನಾವು ಹೊಸದೇ ತಗೋಬೋದಲ್ವಾ.
ಹಾಂ
ಆಮೇಲೆ ಹೊಸ ಹೊಸ ಫ್ಯೂಚರ್ ನನಗೆ ತೋರಿಸಿದ್ ಯಾಕಂತ ಹೇಳಿದ್ರೆ ಜನರಿಗೆ ಹೊಸ ಹೊಸ ಫೀಚರ್ ಬಂದಿದ್ದನ್ನ ತಗೊಳ್ಳಿ. ಯಾಕಂತ ಹೇಳಿದ್ರೆ ಇದು ಈಗ ನಾನು ನೀವು ಒಂದು ಬೇರೆ ತಗೊಳ್ತೀರಾ, ನೀವು ಮನೆಗೆ ಹೋಗ್ಬಿಟ್ಟು ನಿಮ್ಮ ಮನೇಲಿ ನೀವು ಒಂದು ಚರ್ಚೆ ನಡೀತದೆ, ಏನು ಅಂತ, ವಸ್ತು ನಾವು ಅದನ್ನೇ ತಗೋಬೋದಿತ್ತು ನೋಡಿ, ನಮ್ಮ ಪಕ್ಕದ ಮನೆಯವರು ಅದನ್ನ ತಗೊಂಡಿದ್ದಾರೆ, ಅವರು ಅದ್ರ ಫೀಚರ್ ಬಗ್ಗೆ ಎಲ್ಲ ಅವ್ರು ಹೇಳಿದಾಗ ನಮಗೆ ಬೇಜಾರಾಗುತ್ತೆ. ಅದಕ್ಕೆ ನೀವು ಬಂದು ಶೋರೂಮಲ್ಲಿ ಬಂದು ವಿಚಾರಿಸಿ ಹೊಸದು ಯಾವುದಿದೆ, ಹಾಂ, ಇದು ನಮಗೆ ಸೇಫ್ಟಿ ಇದೆಯಾ ಅನ್ನೋದು ಮೇಯ್ನಾಗಿ ನೋಡಿಬಿಟ್ಟು ಯಾವತ್ತೂ ಗಾಡಿ ತಗೊಳ್ಳಿ ಸ್ನೇಹಿತರೆ. ಏನಂತ ಹೇಳಿದ್ರೆ ನಮ್ಮ ಕಡೆಯಿಂದ ಬಂದರೆ ಅಂತೂ ಹೋಂಡಾ ಶೋರೂಮಲ್ಲಿ ಬ್ರ್ಯಾಂಡೆಡ್ ಅಂತ ನಾನು ಇದಕ್ಕೆ ಹೆಸ್ರು ಹಾಕ್ಬಿಟ್ಟಿದ್ದೀವಿ. ಯಾಗ ಈಗಲಿಂದ ಬ್ರ್ಯಾಂಡೆಡ್ ಅಲ್ಲ, ಇದು ಭಾಳ ಹಳೆ ಬ್ರ್ಯಾಂಡು. ಈಗಲೂ ನಮ್ಮ ಹತ್ರ ಗಾಡಿಗಳಿದೆ. ಹಾಂ, ಬಟ್ ಏನಂತ ಹೇಳಿದ್ರೆ ಅದು ರಫ್ ಯೂಸ್ಗೆ ನಾವು ಎಂಥದಕ್ಕಾದ್ರೂ ಯೂಸ್ ಇದೆ ಸರ್ ಗಾಡಿ.
ಹೌದು.
ನಾವು ಇಲ್ಲಿ ಕುಶಾಲನಗರ ಬಸ್ ಸ್ಟ್ಯಾಂಡಲ್ಲಿ ಒಂದು ನಿಲ್ಲಿಸ್ತೀವಿ, ಇಲ್ಲಿಂದ ಬಸ್ ಹತ್ತಿ ಹೋಗ್ತೀವಿ ಸರ್.
ಹಾಂ
ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಕಾಲೂರು, ಆ ರೋಡ್ ಹೆಂಗಿದೆ ಅಂದರೆ ಸರ್, ಮಾಂದಲ್ಪಟ್ಟಿ ಗೊತ್ತಾ, ಆ ರೋಡಲ್ಲಿ ಈ ಗಾಡೀಲಿ ಹೋಗೋದು ಸರ್, ಇದೇ ಗಾಡೀಲಿ ಇದೇ ಗಾಡೀಲಿ ನಾವು ಹೋಗಿ ತೋಟಕ್ಕೆ ಹೋಗಿ ತೋಟದ ಕೆಲಸ ಮಾಡಿಬಿಟ್ಟು ನೈಟ್ ಬಂದು ಬಸ್ ಹತ್ಬಿಟ್ಟು ಇಲ್ಲಿಂದ ಪುನಃ ಹೌಸಿಂಗ್ ಬೋರ್ಡಿಗೆ ನಾವು ಹೋಗ್ತೀವಿ.
ಹಾಂ ಗೊತ್ತು ಸರ್, ಗೊತ್ತು. ಓಕೆ.
ಹಾಂ, ಯಾಕೆಂದರೆ ಈ ಗಾಡೀಲಿ ಯಾಕೆ ಒಂದು ಮೈಲೇಜ್ ಇದೆ, ಮೇಯ್ನಾಗಿ ಮೈಲೇಜ್ ಇದೆ, ಒಳ್ಳೆ ಫೀಚರ್ಸ್ ಇದೆ, ಒಳ್ಳೆ ಬ್ರ್ಯಾಂಡ್ ಇದೆ ಅಷ್ಟೇ ಸರ್ ನಾವು ಹೇಳೋದು.
ಹಾಂ
ಸರ್.
ಹಾಂ
ಇನ್ನೊಂದು ಸೇಮ್ ಏನಿದೆ ನಮ್ಮಲ್ಲಿ ಇನ್ನೊಂದು ಕೂಡ ಮುತ್ತೂಟ್ ಫಿನಾನ್ಸ್
Sir, Arun Kumar Muthoot Finance.
Bharat ಹ್ಞೂ ಮುತ್ತೂಟ್ ಮಿನಿ ಅಲ್ಲಲ್ಲ, Muthoot Fincorp.
Muthoot Finance. ಹೌದು
ಹಾಂ ಹಾಂ ಸರಿ ಸರ್, ನಿಮಗೂ ಅವ್ರಿಗೂ ಏನು ಸರ್ ವ್ಯತ್ಯಾಸ ಬಡ್ಡಿ ಗಿಡ್ಡಿ ಆ ಥರ ಇದೆ?
ಸರ್, ನಾವು ಬೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಮಾಡ್ಕೊಳ್ಳೋಣ. ಅದು ಅವ್ರು ಟೆನ್ಯೂರ್ ಮೇಲೆ ಎಷ್ಟು ವರ್ಷಕ್ಕೆ ತಗೋತಾರೆ ಮತ್ತು ಡೌನ್ ಪೇಮೆಂಟ್ ಎಷ್ಟು ಕಟ್ತಾರೆ ಮತ್ತು ಅದು ಅವ್ರ ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ ಆಫ್ ಇಂಟ್ರೆಸ್ಟ್.
ಹಾಂ ಹಾಂ ಎಲ್ಲ ಒಂದೇ, ಎಲ್ಲ ಆಲ್ಮೋಸ್ಟ್ ಸೇಮ್.
ಹಾಂ, ಮ್ಯಾಕ್ಸಿಮಮ್ ಎಲ್ಲ ಕಡೆ ಬ್ಯಾಂಕು ಫೈನಾನ್ಸ್ ಎಲ್ಲ ಒಂದೇ ಸೇಮ್.
ಹಾಂ ಹಾಂ ಈಗ ನೀವು ನಮಗೆ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ ಅಲ್ವಾ?
ಹಾಂ, ಖಂಡಿತವಾಗ್ಲೂ ಮಾಡ್ಕೊಡೋಣ, ಡಿಸ್ಕೌಂಟ್ ಮಾಡಿ ಮಾಡ್ಕೊಡೋಣ.
ಖಂಡಿತವಾಗ್ಲೂ ಮಾಡಿಕೊಡ್ಬೇಕು. ಹ್ಞೂ, ಯಾಕೆಂತ ಹೇಳಿದ್ರೆ ನನ್ನ ನಂಬ್ಕೊಂಡು ಮೂರು ಸಾವಿರದ ಏಳ್ನೂರು ಜನ ಫಾಲೋವರ್ಸ್ ಇದ್ದಾರೆ, ಅವರೆಲ್ಲ ಈ ವಿಡಿಯೋ ನೋಡ್ತಾರೆ. ಹಾಂ, ಆಯಿತಾ? ದಯವಿಟ್ಟು ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಬಂದ್ಬಿಟ್ಟು ನನ್ನ ಚಾನಲ್ ಕಡೆಯಿಂದ ಬಂದಿದ್ದಾನೆ ಬಂದಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಹಾಂ ಅವ್ರಿಗೆ ನೀವು ಮಾಡಿಕೊಡ್ಬೇಕು.
ಸರಿ, Okay sir.
Correct sir, thank you.
ಸರಿ, thank you. Okay.
Mute ಮಾಡಿ.
ಅಲ್ವಾ ಸರ್?
ನಾನು ಇಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೇನೆ.
ಮ್ಯಾನೇಜರ್. ಹಾಂ,
ನೆಕ್ಸ್ಟ್ ಎಲ್ಲ ಫಿನಾನ್ಸರ್ ಎರಡು ವರ್ಕ್ ಮಾಡ್ತೇನೆ. ಸೊ ನೆಕ್ಸ್ಟ್ ಇಲ್ಲಿ ಬಿಲ್ಲಿಂಗ್ ಸೆಕ್ಷನ್ ಬರುತ್ತೆ.
ಇದು ಬಿಲ್ಲಿಂಗ್ ಸೆಕ್ಷನ್,
ನೆಕ್ಸ್ಟ್ ಏನು ಆರ್ ಟಿ ಒ ವರ್ಕ್ ಏನು ಫೈಲ್ ಮಾಡ್ತೀನಿ, ಆರ್ ಟಿ ವರ್ಕ್ಸ್ ಮಾಡ್ತೀನಿ ಸರ್.
ಇದು R T work.
R T works ಮಾಡ್ತೀನಿ.
ಹಾಂ ಸರ್, ಈಗ ನಾನು ಕೇಳ್ಪಟ್ಟೆ, ಈಗ ಏನು ಗಾಡಿ ತಗೊಳ್ತೀವಿ ಆಗ ನಾವು ಈಗ ಮೊದಲೆಲ್ಲ ಅಲ್ಲಿಗೆ ಒಂದು ಕಿಲೋ ಇದು ಅಲ್ಲಿಗೆ ಹೋಗ್ಬಿಟ್ಟು ಆರ್ ಟಿ ಆಫೀಸ್ಗೆ ಹೋಗ್ಬೇಕಿತ್ತು, ಇಲ್ಲೇ ರಿಜಿಸ್ಟ್ರೇಷನ್ ಮಾಡಿಕೊಡ್ತೀರಾ?
ಏನು ನಮ್ಮ ಇನ್ಸೂರೆನ್ಸ್ ಹೌದು, ಈಗ ಆನ್ಲೈನ್ ರಿಜಿಸ್ಟ್ರೇಷನ್ ಸರ್. ಯಾಕೆಂದರೆ ಫಸ್ಟ್ ನಾವು ಇಲ್ಲಿ ಇ ಪೇಮೆಂಟ್ ಮಾಡಿ ಮತ್ತೆ ಕಸ್ಟಮರ್ಸ್ಗೆ ವೆಹಿಕಲ್ ತೊಗೊಂಡು ಹೋಗ್ಬೇಕಂತ ಇಲ್ಲ, ವೆಹಿಕಲ್ ರಿಜಿಸ್ಟ್ರೇಷನ್ ಮಾಡಿ ವೆಹಿಕಲ್ಸ್ ನಾವು ಕೊಡೋದು.
ಹಾಂ ಹಾಂ
ಈಗ ಸೊ ಗೌರ್ಮೆಂಟ್ ಆ ಥರ ರೂಲ್ಸ್ ಇದೆ, ಈಗ ಟೆಂಪ್ರರಿ ಮಾಡುವಾಗಿಲ್ಲ, ಡೈರೆಕ್ಟ್ ಪರ್ಮನೆಂಟ್ ರಿಜಿಸ್ಟ್ರೇಷನ್ ಮಾಡಬೇಕು.
ಹಾಂ ಹಾಂ
ಮೊದಲ ಹಾಗೆ ಕೆ ಪಿ ಮಾಡಿ ಕೊಡೋದು ಆ ಥರ ಇಲ್ಲ, ಬಟ್ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡಿ ನೆಕ್ಸ್ಟ್ ನಾವು ಕಸ್ಟಮರ್ ವೆಹಿಕಲ್ಸ್ ಕೊಡ್ತೀವಿ. ಅದೇ ಥರ ಪ್ರೊಸೀಜರ್ ಮಾಡ್ತಿದ್ದೇವೆ ನಾವು.
ಹಾಂ
ಇಮಿಡಿಯೇಟ್ಲಿ ರಿಜಿಸ್ಟ್ರೇಷನ್ ಕೂಡ ಮಾಡ್ತಿದ್ದೇವೆ. ಒಂದು ವೀಕೆಲ್ಲ ನಂಬರ್ ಪ್ಲೇಟ್ಸ್ ಬರುತ್ತೆ, ನಂಬರ್ ಪ್ಲೇಟ್ಸ್ ಇಮಿಡಿಯೇಟ್ಲಿ ಕಸ್ಟಮರ್ ಕೊಡ್ತಿದ್ದೇವೆ. ಬಾಸ್ ಇದ್ದಾರೆ.
ಹಾಂ ಬರ್ತಿದ್ದಾರಾ? ಸರ್ ನಮಸ್ತೆ ಸರ್, ಭರತ್ ಅಂತ, Coorg Bharath Uluvarana YouTuber.
Welcome.
Sir ಹೇಗಿದ್ದೀರಾ ಮತ್ತೆ?
ನೋಡೋದು ಶೋರೂಮ್ ಎಲ್ಲ
ಶೋರೂಮ್ ನೋಡ್ದ ಸರ್, ಸೂಪರ್ ಆಗಿದೆ. ಹೊಸ ಒಂದು ಗಾಡಿ ಬಂದಿದೆ ಸರ್, ಅದ್ರ ಬಗ್ಗೆ ನನಗೆ ಕೇಳಿ ತುಂಬ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನಾವು ನಾವು ರಿವ್ಯೂ ಅಂದರೆ ಒಂದು ಹೊಸ ಬೈಕ್ ಬಂದಿದೆಯಲ್ಲ ಸರ್, ಅದಕ್ಕೇನು ಸರ್ ಕೀನೇ ಇಲ್ವಲ್ಲ ಸರ್?
ಯಾವುದ್ರ ಬಗ್ಗೆ ರಿವ್ಯೂ ಮಾಡ್ಕೊಂಡ್ರೆ?
ಹಾಂ, ಸ್ಮಾರ್ಟ್ ವೆಹಿಕಲ್ ಎಷ್ಟು ನನಗೆ ನೋಡಿ ತುಂಬ ಖುಷಿ ಆಯ್ತು.
ಸ್ಮಾರ್ಟ್ ವೆಹಿಕಲ್ ಅಂತ.
ಯಾಕಂತ ಹೇಳಿದ್ರೆ ನಾನು ಹೊಸ ಹೊಸದನ್ನ ಇನ್ವೆನ್ಷನ್ ಮಾಡೋದೇ ನನ್ನ ಕೆಲಸ ಸರ್. ಹಾಂ, ನಮಗೆ ಹೋಂಡಾ ಅಂತ ಹೇಳಿದ್ರೆ ಅದು ಹೋಂಡಾ ಅಂತ ನಾವು ಕರೆಯೋದಿಲ್ಲ, ಅದಕ್ಕೊಂದು ಬ್ರ್ಯಾಂಡ್ ಅಂತ ಹೇಳ್ತೀವಿ. ಹಾಂ ಸರ್, ಇದು ಜಾಬ್ ಕಾರ್ಡು ಓಪನಿಂಗ್ ಏರಿಯಾ ಅಂತಿದೆ ಸರ್, ಏನು ಸರ್ ಇದ್ರ ಬಗ್ಗೆ?
ಹೌದು ಸರ್, ಏನಂದ್ರೆ ಈಗ ವೆಹಿಕಲ್ಸ್ ಒಬ್ಬ ಕಸ್ಟಮರ್ಸ್ ಬರ್ತಾರೆ, ಅವರು ಒಂದು ಸರ್ವಿಸ್ಗೆ ಅಂತ ತಂದಿರ್ತಾರೆ, ಏನೋ ಕಂಪ್ಲೇಂಟ್ಸ್ ಇರುತ್ತೆ. ಸೊ ವೆಹಿಕಲ್ಸ್ ನಾವು ಇಲ್ಲಿ ಸ್ಟ್ಯಾಂಡ್ ಮಾಡಿ ಸೊ ಕಸ್ಟಮರ್ದೊಂದು ಕಂಪ್ಲೇಂಟ್ಸ್ ಇಲ್ಲಿ ತಗೊಳ್ತೀವಿ. ಏನಂದ್ರೆ ನಾವು ಏನು ಕಂಪ್ಲೇಂಟ್ ಎಲ್ಲ ಆಗಿದೆ, ಯಾವ ಯಾವ ರೀತಿ ಏನು ಪ್ರಾಬ್ಲಮ್ಸ್ ಆಗಿದೆ ಅಂತ ಒಂದು ಜಾಬ್ ಜಾಬ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಞೂ
ಕಸ್ಟಮರ್ಸ್ಗಳ ಡೀಟೇಲ್ಸ್ಗಳು, ಕಸ್ಟಮರ್ಸ್ಗಳ ಏನು ಕಂಪ್ಲೇಂಟ್ಸ್ ಇದೆ ಪ್ರತಿಯೊಂದು ನಾವು ಇಲ್ಲಿ ಮೆನ್ಷನ್ ಮಾಡ್ಕೊಳ್ತೇವೆ.
ಹ್ಞೂ ಹ್ಞೂ
ಸೊ ಇದರ ಪ್ರಕಾರ ನಂಬರ್ ವೈಸ್ ಪ್ರಕಾರ ವೆಹಿಕಲ್ಸ್ ಅಂತ ತಗೊಂಡು ಸರ್ವಿಸ್ ಮಾಡಿ ಕಂಪ್ಲೀಟ್ಲಿ ಏನು ಎಲ್ಲ ವರ್ಕ್ ಮಾಡಿಬಿಟ್ಟು ಫೈನಲ್ ನಾವು ಬಿಲ್ ಮಾಡ್ತೇವೆ.
ಹ್ಞೂ ಹ್ಞೂ
ಏನು ನೋಡಿ, ಗೇರ್ ಬಾಕ್ಸ್ ಆಯಿಲ್ ಚೇಂಜ್ ಮಾಡಬೇಕು, ಸೆನ್ಸರ್ ಸೈಡ್ ಸ್ಟ್ಯಾಂಡ್ ಪ್ರಾಬ್ಲಮ್ ಇದೆ, ಮತ್ತು ಫ್ರಂಟ್ ಸೆನ್ಸರ್ ಇದೆ, ಇದೆಲ್ಲ ಇಲ್ಲಿ ಮೆನ್ಷನ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಅಡ್ವೈಸರ್ ಅಂತ ಒಬ್ಬರು ಇರ್ತಾರೆ, ಮೆನ್ಷನ್ ಮಾಡ್ಕೊಳ್ತಾರೆ.
ಹ್ಞೂ
ಸೊ ಫೈನಲ್ ಇದನ್ನು ನೋಡ್ಕೊಂಡು ಹುಡುಗರು ವರ್ಕ್ ಮಾಡ್ತಾರೆ. ನಮ್ಮ ಏನು ಟೆಕ್ನಿಷಿಯನ್ಗಳಿದ್ದಾರೆ ಅವ್ರು ಇದನ್ನ ನೋಡ್ಕೊಂಡು ವರ್ಕ್ ಮಾಡ್ತಾರೆ.
ಹ್ಞೂ ಹ್ಞೂ ಅದಕ್ಕೆ ಜಾಬ್ ಕಾರ್ಡು.
ಹೌದು, ಇಲ್ಲಿ ವೆಹಿಕಲ್ಸ್ ಅಂತಂದು ಇಲ್ಲಿ ಸ್ಟ್ಯಾಂಡ್ ಮಾಡಿ ನಾವು ವೆಹಿಕಲ್ಸ್ ಬಗ್ಗೆ ಏನು ಕಂಪ್ಲೇಂಟ್ ತಗೊಳ್ತೀವಿ.
ಸರ್, ನಿಮ್ಮ ಕಡೆ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂತ ಜನ ನನಗೆ ಮಾತಾಡ್ಕೊತಿದ್ದಾರೆ ಸರ್ sir
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ನಾವು. ತುಂಬ ನಮ್ಮಿಂದೇನು ಬ್ರೇಕ್ ಡೌನ್ ಆಗಲಿ, ಹೋಮ್ ಡೆಲಿವರಿ ಆಗಲಿ, ಹೊಸ ವೆಹಿಕಲ್ ಹೋಮ್ ಡೆಲಿವರಿ ಮಾಡ್ತಿದ್ದೀವಿ. ಎಲ್ಲಿ ಇವನ್ ನಮ್ಮ ನಮಗೆ ಗೊತ್ತಿದೆ, ಇವನ್ ಲಾಂಗ್ ಸಹ ಆಗ್ತದೆ.
sir for example ಸ್ವಲ್ಪ ಸರ್ ಹತ್ರ ಬನ್ನಿ. ಫಾರ್ ಎಕ್ಸಾಂಪಲ್ ಸರ್ ಸರ್ ನೀವು ಹೊಸ ಗಾಡಿ ಈಗ ಜನರಿಗೆ ನಾನೀಗ ಒಂದು ವೆಹಿಕಲ್ ಬಗ್ಗೆ ಹೇಳಿದ್ನಲ್ಲ ಸರ್, ಹೇಳಿದ್ರಲ್ಲ ಸರ್, ಕೀ ಇಲ್ಲ ಏನಿಲ್ಲ ಅಂತ, ಅದ್ರ ಬಗ್ಗೆ ಈಗ ಸಡನ್ನಾಗಿ ಹೋಗ್ತಾ ಇರ್ತಾರೆ ಸರ್ ಜನ. ಏನಂತ ಹೇಳಿದ್ರೆ ಈಗ ಸ್ವಲ್ಪ ಹಳ್ಳಿ ಜನ ಈ ಗಾಡಿ ತಗೊಂಡಿದ್ರೆ ಸ್ವಲ್ಪ ಗಾಬರಿ ಬಿದ್ದೋಯ್ತಾರೆ.
ಹೌದು ಹೌದು
ಅದಕ್ಕೆ ನೀವು ಏನು ಹೇಳ್ತಾರೆ ಅಂದರೆ, ಏ ಗಾಡಿನೇ ಸರಿ ಇಲ್ಲ ಅಂತ ಹೇಳ್ಬಿಡ್ತಾರೆ ಸರ್ ಸಡನ್ ಆಗಿ.
ಹ್ಞೂ
ಅದಕ್ಕೆ ಸರ್ ನಾನು ಏನಂತ ಹೇಳಿದ್ರೆ, ಒಂದು ಯಾಕೆ ಈ ರಿವ್ಯೂ ಮಾಡಿದೆ ಈ ಬೈಕ್ನ ಅಂತ ಹೇಳಿದ್ರೆ, ಇವತ್ತು ಏನಂತ ಹೇಳಿದ್ರೆ ಜನರಿಗೆ ಕನ್ಫ್ಯೂಸ್ ಆಗಬಾರ್ದು. ಇನ್ನು ಅವ್ರಿಗೆ ಈ ವಿಡಿಯೋದಲ್ಲೂ ಏನು ಅರ್ಥ ಆಗಿಲ್ಲ ಅಂದರೆ ನಿಮ್ಮ ಹತ್ರನೇ ಖುದ್ದಾಗಿ ಬಂದು ಅವ್ರು ಕೇಳ್ಕೊಬೇಕು.
ಸರ್ ಬರ್ಲಿ ಸರ್.
ಯಾಕಂತ ಹೇಳಿದ್ರೆ ಅದ್ರಲ್ಲಿ ನಾಲ್ಕು ಆಪ್ಷನ್ ಇದೆ ಸರ್, ನನಗೆ ಇನ್ನೂ ಮರ್ತೋಗ್ಬಿಟ್ಟಿದೆ ಸರ್. ಪುನಃ ವಿಡಿಯೋ ನೋಡಿದ್ರೆ ಮಾತ್ರ ನನಗೆ ಗೊತ್ತಾಗೋದು. ಹಾಂ, ಅದೇ ಅಂದರೆ ಒಂದು ಒಂದು ವಾರ ಒಂದು ತಿಂಗಳೆಲ್ಲ ಓಡಿದ ತಕ್ಷಣ ಅವ್ರಿಗೆ ಸೆಟ್ ಆಗಿಬಿಡುತ್ತೆ ಗಾಡಿ.
ಹೌದು, ಆಲ್ಮೋಸ್ಟ್ ಏನು ಕಸ್ಟಮರ್ ಫಸ್ಟ್ ಬರ್ತಾರೆ ಎಲ್ಲ ಕನ್ಫ್ಯೂಸಲ್ಲೇ ಇರ್ತಾರೆ. ನಾವೇನೋ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೇವೆ, ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅದು ಕಾಮನ್ ಆಗಿಬಿಡ್ತದೆ, ಇಷ್ಟೇನಂತ ಅನ್ಸ್ಬಿಡುತ್ತೆ.
ಹಾಂ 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 ಅದೇ ಅದೇ.
ಹೊಸದು ತಗೊಳ್ಬೇಕಾದ್ರೆ ಮಾತ್ರ ಇದ ಇದ ಈ ಥರ ಹೆಂಗೆ ಯೂಸ್ ಮಾಡೋದು, ಏನಾದ್ರು ಆಫ್ ಆಗ್ಬಿಟ್ರೆ ಏನು ಮಾಡೋಣ ಅಂತ ಮೈಂಡ್ ಸೆಟ್ ಇರುತ್ತೆ.
ಹಾಂ ಹಾಂ
ಸೊ ನೆಕ್ಸ್ಟ್ ಏನಾಗುತ್ತೆ ಅವರು
ಸರ್, ನೀವು ಇದು ಆಕ್ಸೆಸರೀಸು ಮತ್ತು ಆಯಿಲು ಏನು ಪ್ರತಿಯೊಂದು ಇಲ್ಲೇ ಸಿಗುತ್ತೆ, ಪಾರ್ಟ್ಸ್ ಇಲ್ಲೇ ಸಿಗುತ್ತೆ.
ಹೌದು ಇಲ್ಲ ಸ್ಪೇರ್ ಪಾರ್ಟ್ಸ್ ಏರಿಯಾ ಇದೆ ಇರುತ್ತೆ.
ಹ್ಞೂ
ನಮ್ಮ ಏನು ಕಂಪ್ಲೀಟ್ ಶೋರೂಮ್ ಮತ್ತು ಸರ್ ಕಂಪ್ಲೀಟ್ ಫ್ಲೋರ್ ಏನಿದೆ ಚೇತನ್ ಅಂತ ಕಂಪ್ಲೀಟ್ ಫ್ಲೋರ್ ನೋಡ್ತಾರೆ.
ಎಸ್ ಭರತ್
ಏನು ಸರ್ ಇದ್ರ ಬಗ್ಗೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಹೇಳ್ತಾರೆ.
ವಾಷಿಂಗ್ ಇದೆ, ವಾಷಿಂಗ್ ಇದೆ ಸರ್. ಇದ್ರದ್ದು ಮೇನಾಗಿ ನಾನು ಏನು ಹೇಳೋದು ಅಂದರೆ, ಪಾರ್ಟ್ಸ್ಗಳು ಎಲ್ಲ ನಿಮ್ಮಲ್ಲೇ ಸಿಗುತ್ತಾ ಅಂತ ಕೇಳ್ತಾರೆ.
ಹಾಂ, ಸಿಗುತ್ತೆ ಸರ್, ನಮ್ಮಲ್ಲೇ ಸಿಗುತ್ತೆ.
ಹಾಂ, ಪಾರ್ಟ್ಸ್ ಎಲ್ಲ
ಆಕ್ಸೆಸರಿಂದ ಹಿಡಿದು ಆಯಿಲು, ಸ್ಟ್ಯಾಂಡರ್ಡ್ ಪಾರ್ಟ್ಸ್ ಎಲ್ಲ ನಮ್ಮಲ್ಲೇ ಸಿಗುತ್ತೆ.
ಹ್ಞೂ ಹೊರಗಡೆ ನಾವು ಹೋಗೋಂಥ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಸರ್, ಅಕಸ್ಮಾತ್ ಸ್ಟಾಕ್ ಇಲ್ಲ ಅಂತ ಹೇಳಿದ್ರು ಟೂ ಡೇ ಟೂ ಡೇಸಲ್ಲಿ ಅರೇಂಜ್ ಮಾಡಿ.
ಹಾಂ ಹಾಂ ಈಗ ಸರ್ ನಾನು ಹೇಳೋದು, ಒಂದು ಹೊಸ ಗಾಡಿ ಬಂದಿದೆ, ಹೊಸ ಗಾಡಿ ಈಗ ಒಂದು ತಿಂಗಳಲ್ಲಿ ಏನೇ ಒಂದು ಪಾರ್ಟ್ ಹೋಗ್ಬಿಡ್ತು ಅನ್ಕೊಳ್ಳಿ, ಏನೋ ಒಂದು ಕ್ಲಚ್ಚು ಏನೋ ಒಂದು ಬೈ ಮಿಸ್ಟೇಕಾಗಿ ಹೋಯ್ತು ಅಂತ ತಿಳ್ಕೊಳ್ಳಿ, ಸಡನ್ನಾಗಿ ಹೊಸ ಗಾಡಿದು ಪಾರ್ಟ್ಸ್ ಸಿಗುತ್ತಾ?
ಹ್ಞೂ ಸಿಗುತ್ತೆ ಸರ್.
ಹಳೇದು ಸಿಗುತ್ತೆ ಅಂತ ಕೇಳಿದ್ವಿ, ಹೊಸದು ಅಂದರೆ ನೀವು ಎಷ್ಟು ದಿನ ಆಗ್ಬೋದು ಸರ್ ಒಂದು ಪಾರ್ಟ್ಸ್ ನೀವು ತರಿಸ್ಬೇಕಾದ್ರೆ ಅಕಸ್ಮಾತ್ ಏನಾದ್ರು ಹೋದರೆ?
ಅಲ್ಲ ಅಲ್ಲ ಹೊಸದು ಸಿಗುತ್ತೆ ಸರ್. ಆಲ್ಮೋಸ್ಟ್ ಏನಂದರೆ ಸರ್, ಒಂದೊಂದು ಸರ್, ಈಗ ಆಕ್ಸಿಡೆಂಟ್ ವೆಹಿಕಲ್ಸ್ ಅಂತ ಹೇಳಿದ್ರೆ ಮಿನಿಮಮ್ ಫಿಫ್ಟೀನ್ ಡೇಸ್ ಬೇಕೇ ಬೇಕು. ಸ್ಟ್ಯಾಂಡರ್ಡ್ ಪಾರ್ಟ್ಸ್ ಎಲ್ಲ ಆದರೆ ನಿಮಗೆ ಒನ್ ವೀಕಲ್ಲೆಲ್ಲ ಸಿಕ್ಬಿಡುತ್ತೆ ಸರ್.
ಆ್ಯಕ್ಚುಲಿ ಸರ್ ಯಾಕಂತ ಹೇಳ್ತಾ ಇದ್ದೀನಿ ಅಂದರೆ, ಈಗ ಒಂದು ಹೊಸ ವೆಹಿಕಲ್ ನೋಡಿದೆ ನಾನು, ಅದಕ್ಕೆ ಕೀ ಇಲ್ಲ, ಒಂದು ಹೊಸ ಬಂದು ಆ್ಯಕ್ಟಿವ್ ಹೊಂಡ ಬಂದಿದೆಯಲ್ಲ ಅದ್ರ ಬಗ್ಗೆನೇ ನಾನು ಹೇಳ್ತಾ ಇರೋದು.
ಹೌದು ಸರ್.
ಅಕಸ್ಮಾತ್ ಏನಾದರೂ ಅದ್ರದ್ದು ಹೆಚ್ಚು ಕಮ್ಮಿ ಆದರೆ
ಸರ್, ಅದು ವೆಹಿಕಲ್ ಬರೋಕ್ಕಿಂತ ಮುಂಚೆ ನಾವು ಸ್ವಲ್ಪ ಸ್ಪೇರ್ನ ಸ್ಟಾಕ್ ಇಟ್ಟಿರ್ತೀವಿ.
ಹಾಂ
ಯಾಕಂದರೆ ಫ್ಯೂಚರಲ್ಲಿ ಕಂಪ್ಲೇಂಟ್ ಬರುತ್ತೆ ಅಂತ ಇರುತ್ತೆ ಸರ್, ಅದಕ್ಕೋಸ್ಕರ ಸ್ಟಾಕ್ ಇರುತ್ತೆ.
ಸರ್, ಏನಂದರೆ ಸಾಧಾರಣವಾಗಿ ಏನು ಹೋಗುತ್ತೆ ಅಂತ ಒಂದು ಎಕ್ಸಿಲೇಟ್ರ್ ಹೋಗ್ಬೋದು, ಒಂದು ಬ್ರೇಕ್ ಹೋಗ್ಬೋದು, ಸಾಧಾರಣ ಐಟಮ್ಗಳು ಹೇಳೋದು, ಡಿಸ್ಕು ಇಂಥದ್ದೆಲ್ಲ ಹೋಗಲ್ಲ ಅದು.
ಹ್ಞೂ ಬ್ರೇಕ್ ಹೋಗಿ. ಹೌದು.
ಹಾಂ, ಅದಕ್ಕೆ ಹೇಳಿದ್ದು. ಈಗ ನೋಡಿ, ಯಾಕೆ ಹೇಳ್ತಿದ್ದೀನಿ ಅಂದರೆ ನನ್ನ ಸ್ವಂತ ಅನುಭವ ನಾನು ಹೇಳ್ತಿರೋದು.
ಹ್ಞೂ
ನಾನು ಒಂದು ಏನಾಯಿತು, ಗಾಡಿ ತೊಗೊಂಡ ತಕ್ಷಣ ಒಂದು ಡಿಸ್ಕ್ ಬ್ರೇಕ್ ಕೊಟ್ಟಿದ್ರು ನನಗೆ ಗಾಡಿ, ಯಾವ ಗಾಡಿ ಹೆಸರೆಲ್ಲ ಹೇಳಲ್ಲ.
ಹಾಂ ಓಕೆ ಸರ್.
ಆ ಡಿಸ್ಕ್ ಬ್ರೇಕ್ ಕಟ್ಟಾಯಿತು ಸರ್. ಅದು ತಗೊಬರೋ ತರಿಸ್ಬೇಕಾದ್ರೆ ಒಂದು ತಿಂಗಳಾಯಿತು. ಯಾಕಂತ ಹೇಳಿದ್ರೆ ಒಂದೊಂದು ಗಾಡೀಲಿ ಒಂದೊಂದು ಥರ ಅದ್ರದ್ದು ಬರೀ ಏನು ಕಟ್ಟಾಗಿದೆ ಅಂತ ನೋಡಿ, ಈ ಥರ ಒಂದು ಐಟಮ್ ಕಟ್ಟಾಗಿದೆ ಡಿಸ್ಕ್ ಬ್ರೇಕದು, ಬರೀ ಇದು ಕಟ್ಟಾಗಿದೆ.
ಹಾಂ
ಇದು ಇದು ಯಾ ಒಂದೊಂದು ಗಾಡೀಲಿ ಒಂದೊಂದು ಥರ ಕೊಟ್ಟಿರ್ತಾರೆ ಸರ್. ಅದು ಅದು ಮ್ಯಾಂಗ್ಳೂರಿಂದ ತರಿಸ್ಬೇಕು ಅಂತೇಳಿ ನನಗೆ ತರಿಸ್ಕೊಟ್ರು ಅಂತೂ ಅದು ಅದು ಬೇರೆದು ಯಾವುದ್ರದ್ದು ಸೂಟ್ ಆಗಿದ್ದಿಲ್ಲ ಸರ್. ಅದಕ್ಕೆ ಗಾಡಿ ಹೆಸರೆಲ್ಲ ಹೇಳಲ್ಲ, ಅಲ್ಲ ಹೇಳಿದ್ದು ನಾನೇ.
ಓಕೆ ಸರ್.
ಫಾರ್ ಎಕ್ಸಾಂಪಲ್ ಕೈ ಹಿಂಗೆ ಹಿಡ್ಕೊಂಡು ಹೋಗ್ಬೇಕಾದ್ರೆ ಬಿದ್ದುಬಿಟ್ಟು ಈ ಕಡೆ ಬಿದ್ದಾಗ ಕಟ್ಟಾಗ್ಬಿಟ್ಟಿದೆ.
ಹ್ಞೂ
ಆ ಥರ ಆ ಥರ ಆದಾಗ ಏನು ಮಾಡೋದು ಅಂತ ಕೇಳ್ತಾರೆ.
ಸರ್, ಅದೇ ಒನ್ ವೀಕ್ ಟೈಮ್ ತೊಗೊತೀವಿ.
ಹಾಂ ಹಾಂ
ಒನ್ ವೀಕ್ ಟೈಮ್ ತೊಗೊಂಡು ಬೇರೆ ನಮ್ಮ ನಿಯರ್ ಬೈ ಡೀಲರ್ಗಳೆಲ್ಲ ಯಾರ ಹತ್ರ ಇದೆ ಅವ್ರ ಹತ್ರ ತೊಗೋತೀವಿ.
ಸರ್, ಈಗ ನಾನು ಹೇಳೋದು ಫಾರ್ ಎಕ್ಸಾಂಪಲ್ ಏನೋ ಒಂದು ವರ್ಕ್ ಮಾಡ್ತಾ ಇರ್ತಾರೆ, ಡೈಲಿ ವರ್ಕ್ ಹೋಗಬೇಕು ಅಂಥ ಮೂಮೆಂಟಲ್ಲಿ ಒಂದು ಹೊಸ ಗಾಡಿ ತಗೊಂಡಿರ್ತಾರೆ.
ಹ್ಞೂ ಆ ಟೈಮಲ್ಲಿ ನಾವು ಏನು ಮಾಡ್ತೀವಿ ಸರ್, ನಮ್ಮ ಹತ್ರ ಟೆಸ್ಟೆಡ್ ವೆಹಿಕಲ್ಸ್ ಇರುತ್ತೆ.
ಹಾಂ,
ಆಲ್ಟರ್ನೇಟ್ ವೆಹಿಕಲ್ ಆಗಿ ಅವ್ರಿಗೆ ವೆಹಿಕಲ್ಸ್ ಕೊಡ್ತೀವಿ ಕೊಡ್ತೀವಿ ಹೌದು, ಇದು ಒಂದು ಹೊಸ ವೆಹಿಕಲ್.
ವೆಹಿಕಲ್ಸ್ ಕೊಡ್ತೀರಾ? ನಾನು ಇದೇ ಬೇಕಾಗಿತ್ತು ಸರ್ ನನಗೆ. ನಾವು
ಇವಾಗ ಒಂದು ಇಂಜಿನ್ ವಾಯ್ಸ್ ಬಂದಿದೆ.
ಹಾಂ
ಈಗ ಆಲ್ಟರ್ನೇಟ್ ಆಗಿ ಅವ್ರಿಗೆ ಬೇರೆ ವೆಹಿಕಲ್ಸ್ ಕೊಟ್ಟಿದ್ದೀವಿ.
ಹಾಂ
ಈಗ ಐಟಮ್ಸ್ ತರಿಸಿ ಇವಾಗ ರೆಡಿ ಮಾಡ್ತಾ ಇದೀವಿ. ಇವಾಗ ಇಂಜಿನ್ ವಾಯ್ಸ್ ಕೊಟ್ಟಿದ್ದೀವಿ ನಾವು.
ಹಾಂ ಇದು ಇಂಜಿನ್ ವಾಯ್ಸ್ ಬಂದಿದೆ, ನೀವು ಕಸ್ಟಮರ್ಗೀಗ ಕೊಟ್ಟಿದ್ದೀರಾ? ಹಾಂ ಹಾಂ ಹಾಂ
ಆಲ್ಟರ್ನೇಟ್ ನಮ್ಮ ಹತ್ರ ಇರೋ ಟೆಸ್ಟೆಡ್ ವೆಹಿಕಲ್ನ ಅವ್ರ ಹತ್ರ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ.
ರೆಡಿ ಆದ ತಕ್ಷಣ ಅವ್ರನ್ನ ಕರೆಸಿ ಎಲ್ಲ ಚೆಕ್ ಮಾಡಿಸಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿ ಮತ್ತೆ ನಾವು ಡೆಲಿವರಿ ಕೊಡ್ತೀವಿ.
ಹಾಂ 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 ಸರಿ ಸರ್.
ಹೊಸ ವೆಹಿಕಲ್ನ ನಾವು ಹಂಗೆ ಕಳ್ಸೋಕ್ಕಾಗಲ್ಲ ಸರ್, ಅವ್ರಿಗೂ ವೆಹಿಕಲ್ ಅವಶ್ಯಕತೆ ಇರುತ್ತೆ.
ಹಾಂ ಸರ್, ಏನಂತ ಹೇಳಿದ್ರೆ ಯಾರೇ ಒಬ್ಬ ಮನುಷ್ಯ ಎಷ್ಟೋ ಒಂದು ಸಾವಿರಾರು ಜನರ ಹತ್ರ ಕೇಳ್ಬಿಟ್ಟು ಒಂದು ಬೈಕ್ನ ಅಥವಾ ಏನೇ ಒಂದು ವಸ್ತುನ ತಗೋಬೇಕಾದ್ರೆ ಒಂದು ಇನ್ವೆಸ್ಟ್ ಮಾಡಿರ್ತಾರಲ್ವಾ, ಅವ್ರಿಗೊಂದು ಆಸೆ ಅಂತ ಇರ್ತದೆ.
ಹೌದೌದು
ಸಡನ್ನಾಗಿ ಹಿಂಗೆ ಆಗೋಯ್ತಲ್ಲ, ಆಗ ಏನಂತ ಹೇಳಿದ್ರೆ ಆ ಕಂಪನಿ ಸರಿ ಇಲ್ಲ ಹಿಂಗೆಲ್ಲ ಮಾತಾಡ್ಕೊಳಕ್ಕೆ ಶುರು ಮಾಡ್ಬಿಡ್ತಾರೆ. ಆ ಥರ ಮಾತಾಡಬಾರ್ದು ಅಂತ ನಾನು ಮೊದಲು ಒಂದು ಕ್ವಶನ್ ಮಾಡಿದ್ದೆ ಅಲ್ವಾ?
ಹೌದೌದು. ಅಂದರೆ ಸರ್, ಎಲ್ಲ ಕಂಪ್ನೀಸ್ಗಳು ಚೆನ್ನಾಗಿದೆ.
ಹಾಂ
ಬಟ್ ಏನಂದರೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಡಿಫಾಲ್ಟಲ್ಲಿ ಒಂದೊಂದು ಪ್ರಾಬ್ಲಮ್ಸ್ ಬರುತ್ತೆ.
ಹಾಂ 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 ಸರ್, ನೀವು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಅಲ್ಲಿ ಪ್ರಾಬ್ಲಮ್ ಆದರೂ ಹೇಳೋದು ಶೋರೂಮ್ಗೆ ಹೆಸರು ಅಂತ.
ಅದನ್ನು ಆ ಥರ ಪ್ರಾಬ್ಲಮ್ಸ್ ಬಂದಾಗ ನಾವು ಸಾಲ್ವ್ ಮಾಡ್ತೀವಿ.
ಹೋಂಡಾ ಶೋರೂಮ್ ಅಂತ ಹೇಳ್ತಾರೆ, ಟಿ ವಿ ಎಸ್ ಅಂತ ಹೇಳ್ತಾರೆ, ಯಮಹ ಅಂತ ಹೇಳ್ತಾರೆ, ಶೋರೂಮ್ಗೆ ತಾನೇ ಹೆಸರು ಹೇಳೋದು.
ಹೌದೌದು ಸರ್, ಹೌದೌದು.
ಅದಕ್ಕೆ ನಾನು ಕೇಳಿದೆ ಸರ್.
ಅದೇ ನಮ್ಮ ನಮ್ಮ ಹತ್ರ ಇರೋ ಟೆಸ್ಟೆಡ್ ವೆಹಿಕಲ್ ಆಲ್ಟರ್ನೇಟ್ ಮಾಡಿ ಅವ್ರ ವೆಹಿಕಲ್ ಕೊಡ್ತೀವಿ. ಸ್ಪೇರ್ ಬಂದು ನಾವು ರೆಡಿ ಮಾಡಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿ ಡೆಲಿವರಿ ಕೊಡ್ತೀವಿ ಸರ್ ವೆಹಿಕಲ್.
ಸರ್, ನೀವೀಗ ಒಂದು ಗಾಡಿ ಸರ್ವಿಸಿಗೆ ಅಂತ ಬಿಟ್ಟರೆ ಒಂದು ಸರ್ವಿಸ್ ನಾರ್ಮಲ್ ಫಸ್ಟ್ ಸರ್ವಿಸ್ ಒಂದು ಎಷ್ಟು ಗಂಟೆ ಟೈಮ್ ತಗೊಳ್ತೀವಿ
ಸರ್? ಫಸ್ಟ್ ಸರ್ವಿಸ್ ಆದರೆ ಒನ್ ಅವರ್ ಸಾಕು ಸರ್. ಆಯಿಲ್ ಸರ್ವಿಸ್ ಇರುತ್ತೆ, ಇನ್ನು ಜನರಲ್ ಸರ್ವಿಸು ಮತ್ತು ವಿತ್ ವಾಷಿಂಗ್ ಪಾಲಿಶ್ ಎಲ್ಲ ಇರುತ್ತೆ ಸರ್. ಒನ್ ಅವರ್ ಬೇಕೇ ಬೇಕು
ಸರ್? ನಾನು ಏನು ಜನರಲ್ ಆಗಿ ಒಂದು ಮಾತು ಕೇಳಬೇಕು, ವೀಡಿಯೋ ಆನೇ ಇರಲಿ. ನಾನು ಯಾಕೆ ಕೇಳಬೇಕು ಅಂತ ಹೇಳಿದ್ರೆ ನನ್ನ ಸ್ವಂತ ಅನುಭವ ಈ ವಿಡಿಯೋಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾವು ನಿಮ್ಮ ಹತ್ರ ಗಾಡಿ ತೊಗೊಂಡಿರ್ತೀವಿ, ನಾವು ಈ ನೀವು ಗಾಡಿನ ರೆಡಿ ಮಾಡ್ತಾ ಇರ್ತೀರ ಅಲ್ವಾ?
ಹೌದು
ನಮ್ಮ ಬೈಕು ನಾವು ದುಡ್ಡು ಕೊಟ್ಟು ತಗೊಂಡ್ರೆ ಬೈಕ್ ಇದು, ನೀವು ಇದನ್ನ ರೆಡಿ ಮಾಡ್ತಾ ಇರ್ತೀರ.
ಹ್ಞೂ ಹ್ಞೂ
ನಾವು ಇದನ್ನ ನೀವು ನಾವು ಅಲ್ಲಿಂದ ಬರ್ತೀವಿ, ಇದನ್ನ ನಾವು ನೋಡ್ಲಿಕ್ಕೆ ಹೋದಾಗ ನೀವು ನೋಡ್ಲಿಕ್ಕೆ ಯಾಕೆ ಬಿಡಲ್ಲ ಸರ್? ನಾನು ನಾನು ಇದೊಂದು ಪರ್ಸನಲ್ ಆಗಿ ನಾನು ಜನರಲ್ ಕ್ವಶನ್ ಕೇಳ್ತೀನಿ, ನಿಮ್ಗೆ ಆನ್ಸರ್ ಕೊಡಲೇಬೇಕು ಸರ್.
ಸರ್ ಏನಂತ ಹೇಳಿದ್ರೆ ಅವ್ರಿಗೆ ಈಗ ನಾವು ಏರ್ ಯೂಸ್ ಮಾಡ್ತೀವಿ, ನ್ಯೂಮ್ಯಾಟಿಕ್ ಗನ್ ಯೂಸ್ ಮಾಡ್ತೀವಿ, ಕಂಪ್ರೆಸರ್ ಏರ್ ಯೂಸ್ ಮಾಡ್ತೀವಿ, ಏರ್ ಯೂಸ್ ಮಾಡ್ತೀವಿ, pneumatic gun, extra special tools ಎಲ್ಲ ಯೂಸ್ ಮಾಡ್ತೀವಿ.
ಹಾಂ ಹಾಂ ಅದು ಸರ್ ಜೋರಾಗಿ ಹೇಳಿ, ಜೋರಾಗಿ ಹೇಳಿ ಸರ್, ಬನ್ನಿ. ಹಾಂ
ಅಕಸ್ಮಾತ್ ನಮಗೆ ಆದ್ರಾಗಲಿ ಕಸ್ಟಮರ್ಗೆ ಆಗದಾದ್ರೆ ಏನು ಸ್ಪೋರ್ಟ್ಸಲ್ಲಿ ಟೈಟ್ ಮಾಡಬೇಕಾದ್ರೆ ಅಕಸ್ಮಾತ್ ಕಸ್ಟಮರ್ಗೆ ಏಟ್ ಆಗಬಾರ್ದು, ಅವ್ರ ಸೇಫ್ಟಿಗೋಸ್ಕರ ಸರ್ ನಾವು ಆ ಥರ ಮಾಡ್ತೀವಿ.
ಹಾಂ ಹಾಂ
ಇಲ್ಲ ಕಸ್ಟಮರ್ ನಮಗಿಲ್ಲ ನಮ್ಮ ಎದುರುಗಡೆನೆ ಮಾಡಿ ಅಂತ ಹೇಳಿದ್ರೆ ಸರ್ ಸ್ವಲ್ಪ ದೂರ ನಿಂತ್ಕೊಳ್ಳಿ, ನಿಮ್ಮ ಎದುರುಗಡೆನೆ ವೆಹಿಕಲ್ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತೀವಿ ಸರ್.
ಹಾಂ ಬಗ್ಗೆ ಕರೆಕ್ಟಾಗಿ ವಿಷಯ ಹೇಳ್ಕೊಟ್ರಿ. ಈಗ ನೋಡಿ, ಗಾಡಿ ಈಗ ಇದು ಲಿಫ್ಟಾಗಿ ಮೇಲಿರುತ್ತೆ. ಈಗ ನಾನು ಕಸ್ಟಮರ್ ಅನ್ಕೊಳ್ಳಿ, ನಾನು ಇಲ್ಲಿ ನಿಂತಿರುತ್ತೆ, ಈ ಗಾಡಿ ಅಕಸ್ಮಾತ್ ಅವ್ರು ಏನೋ ಕೆಲಸ ಮಾಡ್ಬೇಕಾದ್ರೆ ಇದು ನನ್ನ ಮೇಲೆ ಬೀಳೋ ಸಾಧ್ಯತೆಗಳು ಇರ್ಬೋದು, ಅದಕ್ಕೋಸ್ಕರ ನೀವು ಒಳಗಡೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ?
ಹೌದು sir,
Okay sir, good good answer.
Pneumatic.
Thank you sir, thank you.
Customer ಸೇಫ್ಟಿಗೋಸ್ಕರ sir.
Customer ಸೇಫ್ಟಿಗೋಸ್ಕರ ನೀವು ಒಳಗಡೆ ಬಿಡಲ್ಲ ಅಷ್ಟೇ.
ಹೌದು
ಈಗ ಯಾಕೆ ಅಂತ ಹೇಳಿದ್ರೆ ಕಸ್ಟಮರ್ ಏನು ಥಿಂಕ್ ಮಾಡ್ತಾರೆ ಅಂದರೆ, ನೋಡಿ ನನ್ನ ಗಾಡಿ ಇದೆ, ಇದರೊಳಗೆ ನಾನು ಫುಲ್ ಟ್ಯಾಂಕ್ ಪೆಟ್ರೋಲ್ ಆಗಿದೆ, ಪೆಟ್ರೋಲ್ ಏನಾದ್ರು ತೆಗಿಬೋದಾ ಅನ್ನೋ ಥಿಂಕಿಂಗ್ ಇರುತ್ತೆ. ಎಲ್ಲರ ಮನಸ್ಸು ಒಂದೇ ಥರ ಇರೋದಿಲ್ಲ ಅಲ್ವಾ ಸರ್?
ಹೌದೌದು ಹೌದು ಸರ್, ಹೌದು ಸರ್,
ಹಾಂ, ನೀವು ಒಟ್ಟರೆ ಏನಾದರೂ ಕಸ್ಟಮರ್ಗೆ ಏಟ್ ಆಗಬಾರ್ದು ಅಂತ ಏನೋ ಮಾಡಿದ್ದೀರಾ.
ಸೇಫ್ಟಿಗೋಸ್ಕರ sir.
Thank you sir, thank you, thank you, thank you.